Hi, hello, ನಮಸ್ತೆ. zee Kannada ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, you I ಅಂತ ಬಂದಾಗ ಪ್ರಾರಂಭದಿಂದಲೂ ಕೂಡ ತುಂಬಾನೇ ಹಲವಾರು ವಿಚಾರದಲ್ಲಿ ನಮ್ಮನ್ನ ಕನ್ಫ್ಯೂಸ್ ಮಾಡಿದಂಥ ಸಿನಿಮಾ ಅಂತಾನೆ ಹೇಳಬಹುದು. ಆದರೆ ಹೋಗ್ತಾ ಹೋಗ್ತಾ ರಿಲೀಸ್ ಹಂತದಲ್ಲಿ ನಮ್ಗೆ ಅರ್ಥ ಆಗಿದ್ದೇನು ಅಂತ ಹೇಳಿದ್ರೆ, ಇದು ಕನ್ಫ್ಯೂಸ್ ಮಾಡುವಂತಹ ಸಿನಿಮಾ ಅಲ್ಲ, ಬದಲಾಗಿ ನಮ್ಮನ್ನ ಕನ್ವಿನ್ಸ್ ಮಾಡುವಂತಹ ಸಿನಿಮಾ ಅಂತ ಹೇಳಿ ಅರ್ಥ ಆಗ್ಬಿಟ್ಟಿದೆ. ಸೊ ಡಿಸೆಂಬರ್ ಇಪ್ಪತ್ತು ನಾವೆಲ್ಲರೂ ಕೂಡ ಕಾಯ್ತಾ ಇರುವಂತಹ ಚಿತ್ರ you I cinema ಭರ್ಜರಿಯಾಗಿ ರಿಲೀಸ್ ಆಗ್ತಾ ಇದೆ. ಐದು ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಬರೀ ನಮ್ಮ ಕನ್ನಡ ಇಂಡಸ್ಟ್ರಿ ಅಲ್ಲಿ ಅಷ್ಟೇ ಅಲ್ಲದೆ ಹೊರಗೂ ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿರುವಂಥ ಸಿನಿಮಾ ಅಂತಾನೆ ಹೇಳಬಹುದು. ವಾರ್ನರ್ ಅನ್ನೋ ಒಂದು ವಿಡಿಯೋ ರಿಲೀಸ್ ಬಳಿಕ ಇಡೀ ಸಿನಿಮಾ ಇಂಡಸ್ಟ್ರಿಯೇ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಅತ್ತ ತಿರುಗಿ ನೋಡುವಂತೆ ಮಾಡಿದಂಥ ಸಿನಿಮಾ ಇದು. ಸೊ ಇನ್ನೇನು ಕೆಲವೇ ದಿನಗಳು ರಿಲೀಸ್ಗೆ ಬಾಕಿ ಇದೆ. ಹಲವಾರು ಬಾರಿ you I ಸಿನಿಮಾಗೆ ಸಂಬಂಧಪಟ್ಟಂತೆ ನಾವು ಉಪ್ಪಿ ಸರ್ ಜೊತೆ ಮಾತನಾಡಿದ್ದೀವಿ. ಇವತ್ತು ಎಗೈನ್ ನಮಗೆ ಉಪ್ಪಿ ಸರ್ ಸಿಕ್ಕಿದ್ದಾರೆ. ರಿಲೀಸ್ ಹಂತದಲ್ಲಿ ಅವರು ಎಷ್ಟು ಕ್ಯೂರಿಯಾಸಿಟಿಯಿಂದ ಸಿನಿಮಾವನ್ನ ಅಭಿಮಾನಿಗಳ ಜೊತೆ ನೋಡೋದಕ್ಕೆ ಕಾಯ್ತಾ ಇದ್ದಾರೆ ಅಂತ ಹೇಳಿ ಅವರ ಮಾತುಗಳಿಂದಲೇ ಕೇಳಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
Thank you.
Sir, ನಿದ್ದೆ ಬಿಟ್ಟು ಎಷ್ಟು ಟೈಮ್ ಆಯಿತು ಅಂತ ಹೇಳಿ ಪ್ರಾರಂಭದ ಪ್ರಶ್ನೆ ನಿಮಗೆ.
ಇಲ್ಲಪ್ಪ, ಆ ಥರ ಏನಿಲ್ಲ ಆ್ಯಕ್ಚುಲಿ.
ಹಾಂ,
ಕೆಲವು ಟೈಮಲ್ಲಿ ಸ್ವಲ್ಪ ಜಾಸ್ತಿ ಪ್ರೆಷರ್ ಇರುತ್ತೆ, ಆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಟೈಮ್ ವರ್ಕ್ ಮಾಡಬೇಕಾಗತ್ತೆ. ಅದರ್ವೈಸ್ ಕೆಲವು ಟೈಮಲ್ಲಿ ಆ ಥರ ಏನಿಲ್ಲ.
ಓಕೆ ಸರ್, ಮುಹೂರ್ತದಿಂದ ಹಿಡಿದು ಇಲ್ಲಿ ತನಕ ಎಲ್ಲವನ್ನು ಕಂಟಿನ್ಯೂಸ್ ಆಗಿ ನಾನು ಅಬ್ಸರ್ವ್ ಮಾಡ್ಕೊಂಡೇ ಬಂದಿದ್ದೀನಿ. ಈಗ ರಿಲೀಸ್ ಹಂತದಲ್ಲಿ ಇದೀವಿ. ಇನ್ನೇನು ಕೆಲವೇ ದಿನಗಳಿದಾವೆ, ಗಂಟೆಗಳನ್ನು ಕೂಡ ನಾವು ಲೆಕ್ಕ ಹಾಕಬಹುದು. ಚಿಟ್ಟೆ ಯಾವ ರೀತಿ ಓಡಾಡ್ತಿದೆ ಸರ್ ಹೊಟ್ಟೆ ಒಳಗೆ ನಿಮಗೆ?
ಅದೇನೋ ಗೊತ್ತಿಲ್ಲ ಆ್ಯಕ್ಚುಲಿ. ಏನಂದರೆ ಚಿಟ್ಟೆ ಓಡಾಡ್ತಾನೆ ಇರುತ್ತೆ ರಿಲೀಸ್ ಆಗೋವರೆಗೂ, ಆ ಚಿಟ್ಟೆ ಹೊರಗೆ ಬರೋವರೆಗೂ ಕೂಡ.
ಹಾಂ, ಓಕೆ
ಅದು ನಿಮ್ಗಳ ಮೂಲಕ ಬರ್ಬೇಕು, ಆ ಚಿಟ್ಟೆ ಹಾರಬೇಕು ಇವಾಗ.
ಸರ್, ಎರಡ್ ಸಾವಿರದ ನಲ್ವತ್ತಕ್ಕೆ ಹೋಗಿ ಈಗಲೇ ಯೋಚನೆ ಮಾಡಿ ಹಿಂಗಿರಬಹುದು ಅಂತ ಒಂದು ಪ್ಲ್ಯಾನ್ ಮಾಡಿ ಒಂದು ಸಿನಿಮಾವನ್ನ ಮಾಡಿದ್ರೆ, ಅದರಲ್ಲೂ ಇಲ್ಲಿ ಮುಖ್ಯವಾಗಿ ನಮ್ಗೆ ಕಾಣಿಸಿದ್ದೇನಪ್ಪ ಅಂತ ಹೇಳಿದ್ರೆ, ಬರೀ ಮನರಂಜನೆಯನ್ನ ಮಾತ್ರ ಕೊಡೋದಲ್ಲ, ಈ ಸಿನಿಮಾದ ಮೂಲಕ ಒಂದು ಒಳ್ಳೆಯ ಸಂದೇಶವನ್ನ ಕೊಡಬೇಕು, ಒಂದು ವಾರ್ನಿಂಗ್ ಅನ್ನ ಕೊಡಬೇಕು, ಎಚ್ಚೆತ್ತುಕೊಳ್ಳುವಂತ ಒಂದು ಸಂದೇಶವನ್ನ ಕೊಡಬೇಕು ಅಂತ ಈ ಸಿನಿಮಾನ ಕೊಡ್ತಾ ಇದ್ದೀರಾ. You I ಅಂತ ಬಂದಾಗ ನಮ್ಮ ಹೆಮ್ಮೆ, ನಮ್ಮ ಕ ಸಿನಿಮಾ ನಮ್ಮ ಮಗು ಅಂತ ನಮ್ಗೆಲ್ಲರೂ ಕೂಡ ಫೀಲ್ ಆಗಿದೆ. ಜನರು ಕೂಡ ಒಳ್ಳೊಳ್ಳೆ ಕಮೆಂಟ್ಗಳನ್ನ ಮಾಡಿದ್ದಾರೆ, ನೋಡೋಕೆ ಖುಷಿ ಆಗ್ತಾ ಇದೆ. ಆ ಖುಷಿಯನ್ನ ಡಿಟೇಲ್ ಆಗಿ ನೀವು ಹಂಚ್ಕೊಳ್ಳೋದಾದ್ರೆ ನಿಮ್ಮ ಅಭಿಮಾನಿಗಳ ಜೊತೆ.
ಅಲ್ಲ, ಆ್ಯಕ್ಚುಲಿ ಡೀಟೇಲ್ ನೀವೇ ಹೇಳ್ಬೇಕು. ನೋಡಿ ನೀವು
ನಾನು ಹೇಳ್ದೆ, ನೀವು ನೀವು ಹೇಳಿ ಸರ್.
ನೋಡಿ ನೀವು ನೋಡಿದ್ದನ್ನ, ನೀವು ಇದನ್ನ ಮಾಡಿದ್ದನ್ನ ಅದನ್ನ ನೀವು ಹೇಳಿದ್ರಿ.
ಹ್ಮ್
See, it is all about cinema. ನನ್ನ ಪ್ರಕಾರ ಸಿನಿಮಾ ಅಂದರೆ ಬೇರೆಯವ್ರ ಕೈಲಿ ಮಾತಾಡಿಸ್ಬೇಕು, ಅದು ಸಿನಿಮಾ.
ಹ್ಮ್ ಹೌದು.
ನಾವು ಹೇಳೋದು ಒಂಥರ ಸಿನಿಮಾ, ಬೇರೆಯವ್ರ ಕೈಲಿ ಮಾತಾಡ್ಸೋದಿದೆಯಲ್ಲ ಅದು ನಿಜವಾದ ಸಿನಿಮಾ ಆ್ಯಕ್ಚುಲಿ.
ಹ್ಮ್ ಓಕೆ,
ಅದು ಯಾವಾಗ ಜನ ಮಾತಾಡ್ತಾರೋ ಅದು ದೊಡ್ಡ ಸಿನಿಮಾ ಆಗ್ಬಿಡುತ್ತೆ.
ಹೌದು.
ನಾವು ಮಾತಾಡೋದೇನಿದ್ರು ಎರಡು ಅವರ್ ಮಾತಾಡ್ತೀವಿ ಅಷ್ಟೇ.
ಹಾಂ
ಅದನ್ನು ಇಪ್ಪತ್ತು ವರ್ಷ ಆಗಲಿ, ಎರಡು ವರ್ಷ ಆಗಲಿ, ಮಾತಾಡೋದು ಆ್ಯಕ್ಚುಲಿ ಜನ, ಅವಾಗ ಅದು ದೊಡ್ಡ ಸಿನಿಮಾ ಆಗುತ್ತೆ ಆ್ಯಕ್ಚುಲಿ.
ಹ್ಮ್ ಹೌದು.
ನನಗೆ ಅದೇ ಖುಷಿ ಆಗ್ತದೆ ನೀವು ಮಾತಾಡ್ತಿರೋದು ನೋಡಿ, ಈ ಥರ ಹಿಂಗೆ ಈ ಥರ ಇದೆ ಆ ಥರ ಇದೆ ನೀವೇ ಹೇಳ್ತಾ ಇದ್ದೀರಾ.
ಓಕೆ. ಹೌದು ಸರ್. ಸರ್, ಕಮೆಂಟ್ಸ್ಗಳನ್ನೆಲ್ಲ ನೋಡಿದಾಗ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ಗಳಿದಾವೆ. ನಾನು ಅದನ್ನು ವಾರ್ನರ್ ವಿಡಿಯೋ ಕಮೆಂಟ್ಸ್ಗಳನ್ನ ನೋಡಿದೆ, ಟೀಸರ್ದು ನೋಡಿದೆ, ಹಾಡುಗಳ ಕಮೆಂಟ್ಸ್ ಎಲ್ಲ ಆಲ್ಮೋಸ್ಟ್ ಓದ್ತಾ ಇರ್ತೀನಿ ನಾನು, ಜನ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ಒಂದು ಇಂಟರ್ವ್ಯೂ ಕೂತ್ಕೊಳ್ಳುವಂಥ ಸಂದರ್ಭದಲ್ಲಿ.
ಹ್ಞೂ
ಸೊ ಎಲ್ಲರೂ ಕೂಡ ತುಂಬ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಅಂದರೆ ನಾವು ಈಗಲೇ ಎಚ್ಚೆತ್ತುಕೊಳ್ಬೇಕು ಅನ್ನೋ ಥರ, ಈ ಸಿನಿಮಾ ನೋಡಬೇಕು, ಎಚ್ಚೆತ್ಕೊಳ್ಬೇಕು ಅನ್ನೋ ಥರ ರೆಡಿ ಆಗಿದ್ದಾರೆ. ಜನರಿಗೆ ಈ ಸಂದರ್ಭದಲ್ಲಿ ರಿಲೀಸ್ ಹಂತದಲ್ಲಿ ಉಪ್ಪಿ ಸರ್ ಏನು ಹೇಳ್ತಾರೆ ಅಂತ ಹೇಳಿ
ನೀವು ಅವರೇ ಹೇಳಿದ್ದು ನನಗೆ ಕೇಳಿದ್ರಿ.
ಅದನ್ನ ಅದ್ ಹೇಳ್ಬೇಕು ಸರ್, ನಾವು ನೀವು ಹೇಳ್ಬೇಕು.
ಇಲ್ಲ ಹಂಗಲ್ಲ ನೋಡಿ, ಈ ಸಿನಿಮಾ ಯಾವ ಥರ ಅಂದರೆ ಒಂದು ಏನೋ ಒಂದು ಡಿಸ್ಕಷನ್ ಥರನೇ ಅನ್ಕೊಳ್ಳಿ ಈ ಸಿನಿಮಾ.
ಹ್ಮ್. ಹೌದು.
ಯಾವ ಥರ ಅಂದರೆ ಒಂದು ಸೀನು ನಿಮ್ಗೆ ಒಂದು ರೀತಿ ಇದು ಕೊಡ್ಬೋದು, ಇನ್ನೊಂದು ಸೀನ್ ಇನ್ನೊಂದು ರೀತಿ ಕೊಡ್ಬೋದು.
ಹ್ಮ್.
ನಾನು ಅದೇ ಯಾರ ಹತ್ರನೂ ಮಾತಾಡೋದು ಹೇಳಿದೆ, ಫ್ರೂಟ್ ಸಲಾಡ್ ಥರ ಇದು ಅಂತ.
ಹ್ಮ್. ಹೌದು ಹೌದು. ಹ್ಮ್.
So it is like you, up to you, whatever you want you can take it actually, you can tell it, you can spread it.
hmm. Hmm.
ಆ ಥರ ಅದು ಅಗೈನ್ ಆ್ಯಕ್ಚುಲಿ ಏನೋ ಅದು ಹೆಂಗೆ ಹೇಳಿ ಅದನ್ನು, ಮತ್ತೆ ಅದೇ ಕನ್ನಡಿ ಹಿಡಿದ್ಬಿಟ್ಟು ನಿಮ್ಮ ಎದುರುಗಡೆ ಸಿ ನೀವೇನು ಅಂತ ನಾನು ಕೇಳೋದಿದೆಯಲ್ಲ, ನಿಮಗೆ ಕಾಣಿಸುತ್ತೆ ಆ್ಯಕ್ಚುಲಿ ಆ ಒಂದು ಪ್ರಯತ್ನ ಅಷ್ಟೇ.
ಹ್ಮ್. ಹ್ಮ್.
ಇದರಲ್ಲಿ ಒಂದು ಸಣ್ಣ ಒಂದು ಒಂದು ಎಕ್ಸ್ಪೆರಿಮೆಂಟು ಒಂದು ಏನೋ ಒಂದು ಅನ್ಕೊಳ್ಳಿ, ಅದೇನಂದ್ರೆ ಒಂದು ಏನೋ ಮೆಟಫರಿಕಲಿ ಒಂದು ಸಿನಿಮಾ ಮಾಡಬೇಕು ಅಂತ ಒಂದು ಇದಿತ್ತು ಆ್ಯಕ್ಚುಲಿ.
ಹ್ಮ್. ಹ್ಮ್.
ಏನಂದ್ರೆ ಒಂದು ಲೇಯರ್ ನೋಡ್ಬೇಕಾದ್ರೆ ಒಂದು ಕಾಣಿಸುತ್ತೆ, ಅದರೊಳಗೆ ಇನ್ನೊಂದು ಸ್ವಲ್ಪ ಹುಡುಕರ್ ಇನ್ನೊಂದು ಕಾಣಿಸುತ್ತೆ, ಹುಡುಕರ್ ಇನ್ನೊಂದು ಕಾಣಿಸುತ್ತೆ, ಒಂದು ಸಣ್ಣ ಥಾಟ್.
ಹೌದು.
ಅದು ಕೂಡ ಇನ್ಸ್ಪಿರೇಷನ್ ಕೊಟ್ಟಿದ್ದು ಆ್ಯಕ್ಚುಲಿ ಈ ಥರನೇ ನಿಮ್ಗಳ ಒಂದು ರಿಯಾಕ್ಷನ್, ಜನಗಳೊಂದು ಇದು.
ಹ್ಮ್. ಹ್ಮ್. ಓಕೆ.
ಅದು upendra ಇಂದಲೇ ಸ್ಟಾರ್ಟ್ ಆಯಿತು.
ಹ್ಮ್.
upendraಗೆ ಟೈಟ್ಲನ್ನೇ ಡಿವೈಡ್ ಮಾಡಿ ಏನೋ ಹೇಳ್ಬಿಟ್ರೆ ಆ್ಯಕ್ಚುಲಿ. ಅವಾಗ ಅನ್ನಿಸ್ತು ಅವ್ರಿಗೆ ಯಾವ ಲೆವೆಲ್ಗಿದ್ದಾರೆ, ನಾವೇ ಯೋಚನೆ ಮಾಡಲ್ಲ, ನಾವೇ ಏನೋ ವರ್ಷಾನ್ಗಟ್ಲೆ ಇದ್ರ ಮೇಲೆ ಕಳಿತೀವಿ, ಅವ್ರು ಅಲ್ವೇ ಅಲ್ಲ, ಅವರು ಅವ್ರ ಜೀವನದಲ್ಲಿ ಬ್ಯುಸಿಯಾಗಿರ್ತಾರೆ, ಸುಮ್ಮನೆ ಹಿಂಗೆ ನೋಡ್ತಿದ್ದಾಗ ಪಟ್ ಅಂತ ಹೇಳ್ತಾರಲ್ಲ, ಅದ್ರ ಮೇಲೆ ಇನ್ ಯಾವ್ದಿದೆ.
ಹ್ಮ್. ಹ್ಮ್. ಹೌದು. ಖಂಡಿತ.
ಸೊ ಅವಾಗ ಅನ್ನಿಸ್ತು ನನಗೆ, ಏನ್ ಎರಡು ಅವರಲ್ಲೇ ಅವ್ರು ಫುಲ್ಲು ಡಯಾಗ್ನೈಸ್ ಮಾಡಿ ಎಲ್ಲ ಹಿಂಗೆ ಹಿಂಗೆ ಅಂತ ಹೇಳೋವಂಥ ಅಂಥ ಒಂದು ಕಲೆ ಇದೆ ಜನಗಳಲ್ಲಿ, ಪ್ರೇಕ್ಷಕರಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅವಾಗ ನಾನು ಮಾಡ್ಬೋದು ಅಂತ ಒಂದು ಧೈರ್ಯ ಬಂತು, ಒಂದು ಆಸೆನೂ ಬಂತು, ಈ ಥರ ಮಾಡಬೇಕು ಅಂತ.
ಹ್ಮ್.
ಸೊ ಒಂದು ಲೇಯರ್ಸ್ ಇರುವಂಥ ಒಂದು ಸಿನಿಮಾ ಟ್ರೈ ಮಾಡಿದ್ದೀನಿ ಆ್ಯಕ್ಚುಲಿ. ವಿಜುವಲಿ ಬೇರೆ ಥರ ಇರುತ್ತೆ, ನೀವು ರೆಗ್ಯುಲರ್ ಆಗಿ ನೋಡೋಕೆ ಆಗಲ್ಲ ಈ ಸಿನಿಮಾನ.
ಹ್ಮ್. ಹೌದು ಹೌದು.
ಅಂದ್ರೆ ಏನಂದ್ರೆ ಏನ್ ಈ ಥರ
ಇಲ್ಲೇ ಯಾರೋ ಹೇಳ್ತಾ ಇದ್ರು ಸರ್, ಇದನ್ನ ಒಂದಲ್ಲ ಮೂರ್ ಸತಿ ನೋಡ್ಬೇಕು ಅಂತ. ಇಲ್ಲಿ ನಮ್ ನಡುವೆ ನಾನು ಕೂತಾಗ ಕೇಳಿಸ್ಕೊತಾ ಇದ್ದೆ. ಅಂದ್ರೆ ಅಷ್ಟು ನಮ್ಮಲ್ಲೇ ರೆಡಿ ಆಗಿದ್ದು ಒಂಥರ ಖುಷಿ ಅನ್ಸುತ್ತೆ ನಮ್ಗೆ ಅಂತ ಹೇಳಿ.
ಅದೇ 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 ಆ ಥರ ಒಂದು ಇದೆ ಆ್ಯಕ್ಚುಲಿ.
ಹ.
ಒಂದೊಂದು ಲೊಕೇಶನ್ ಒಂದು ಕತೆ ಹೇಳ್ಬೋದು ನಿಮಗೆ, ಒಂದು ಸೆಟ್ ಹಾಕಿರೋದು ಒಂಥರ ಬೇರೆ ಥರ ಅನ್ಸ್ಬೋದು.
ಹಾ. ಹ್ಮ್.
ಸೊ ಆ ಥರ ಒಂದೊಂದು ಕಾಸ್ಟ್ಯೂಮು ಕೂಡ ನಿಮ್ಗೆ ಏನೋ ಬೇರೆ ಅನ್ಸ್ಬೋದು.
ಹೌದು.
ಆ ಥರ ಒಂದು ಟ್ರೈ ಮಾಡಿದ್ದೀವಿ. ನಾನು <clears throat> ಒಂದು ಹತ್ತು ಪರ್ಸೆಂಟ್ ಟ್ರೈ ಮಾಡಿದ್ದೀನಿ ಅನ್ಕೊಳ್ಳಿ, ಬಟ್ ನನಗೆ ಇವಾಗ ಇರೋದು ನೀವು ನೂರು ಪರ್ಸೆಂಟ್ ಅದನ್ನ ಇದು ಮಾಡ್ತೀರಾ ಅಂತ.
ಹಾ. ಹಾ.
ಏನು ಹೇಳಿ, ಇದು ಒಂದು ಒಂದು ಸ್ಪೇಸ್ ಕೊಡೋದಷ್ಟೇ ನಾನು ಮಾಡ್ತಿರೋ ಕೆಲಸ ಇಲ್ಲಿ.
ಪ್ರಮೋಷನ್. ಹೌದು.
ನೀವು ಮಾತಾಡೋಕೆ ಒಂದು ಸ್ಪೇಸ್ ಕೊಟ್ಟರೆ ನಿಮಗೆ ನಿಮ್ಮೊಳಗಿರೋದು ಹೊರಗೆ ಬರುತ್ತೆ.
ಹಾ. ಹಾ.
<clears throat> ನೀವು ಅನ್ಕೊಂಡಿರ್ತೀರ ನಾವೇನು ಅಂತ, ಅದು ಬಹಳ ತಪ್ಪದು ಆ್ಯಕ್ಚುಲಿ.
ಹ್ಮ್. ಹಾ.
ಅದ್ಭುತವಾದ ಎಲ್ಲರಲ್ಲೂ ಆ ಟ್ಯಾಲೆಂಟ್ ಇದೆ. ನನ್ನ ಪ್ರಕಾರ ಇವಾಗ ನೋಡಿ, ಕೆಲವು ಮೊಬೈಲ್ಸ್ ಎಲ್ಲ ನೋಡ್ರೆ ಒಂದು ಎ ಎಲ್ಲ ಜನರೇಟ್ ಮಾಡಿರ್ತಾರೆ, ಅವ್ರದ್ದೇ ಒಂದು ರೀಲ್ಸ್ ಮಾಡಿರ್ತಾರೆ, ಅವ್ರದ್ದು ಏನೇನೋ ಮಾಡಿರ್ತಾರಲ್ಲ.
ಹ್ಮ್ ಹೌದು ಹೌದು ಸರ್.
ಹೆಂಗ್ ಅನ್ಸುತ್ತೆ ಅಂದ್ರೆ ಏನ್ ಹಿಂಗ್ ಎಡಿಟ್ ಮಾಡ್ತಾರೆ ಸಾಂಗ್ಗಳು. ಎಷ್ಟೋ ಜನ ಸಾಂಗ್ಗಳು ಮಾಡಿದ್ದಾರೆ.
ಹ್ಮ್
ನಾನು ಅಜನೀಶ್ ಅವ್ರಿಗೆ ಕಳ್ಸಿದ್ದೀನಿ ಎಷ್ಟೋ ಸಾಂಗ್ನ, ನೋಡಿ ಫ್ಯಾನ್ಸ್ಗಳು ಹೆಂಗ್ ಮಾಡಿದ್ದಾರೆ ಸಾಂಗ್ಸ್ ಅನ್ನ, ಯಾವ ತರ ರಿದಮ್ ಮಾಡಿದ್ದಾರೆ, ಯಾವ ತರ ಲಿರಿಕ್ಸ್ ಬರ್ದಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಯಾವ ಮೇಕರ್ ನಾವು, ಏನಿದು ಆಕ್ಚುಲಿ ಅವ್ರಿಗೆ ಏನ್ ಎಕ್ಸ್ಪೀರಿಯನ್ಸ್ ಇಲ್ಲದೆ ಬರೀ ಮೊಬೈಲ್ ಇಟ್ಕೊಂಡು ಆ ಲೆವೆಲ್ ಮಾಡ್ತಾರೆ.
ಹ್ಮ್ ಓಕೆ
ಸೊ ಆ ಒಂದು ಒಂದು ಪ್ರಯತ್ನ ಅಷ್ಟೇ ಇದೆ ಆಕ್ಚುಲಿ. ಒಂದು ನಿಮ್ಗೊಂದು ಸ್ಪೇಸ್ ಕೊಟ್ಟು ನೀವು ಮಾತಾಡಿ ಅನ್ನೋ ಒಂದು ಪ್ರಯತ್ನ ಈ ಸಿನಿಮಾಲ್ ಅಷ್ಟೇ.
ಓಕೆ ಓಕೆ ಸರ್, ನನಗೂ ಪರ್ಸನಲಿ ಇಷ್ಟ ಆಗಿದ್ದು ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಅಂತ ಹೇಳಿ. ಇದ್ರ ಬಗ್ಗೆ ಉಪ್ಪಿ ಸರ್, ಪ್ರೆಸೆಂಟ್ ಸಿಚುವೇಶನ್ ಎಲ್ಲ ನೋಡುವಾಗ ಎಲ್ಲವೂ ಅದಕ್ಕೆ ತಾಳೆ ಆಗುವ ರೀತಿಯಲ್ಲೇ ಇದೆ. ಇದ್ರ ಬಗ್ಗೆ ಉಪ್ಪಿ ಸರ್ ಏನ್ ಹೇಳ್ತಾರೆ?
ಅಲ್ಲ, ಅದು ಅಷ್ಟೇ, ಬರೀಬೇಕಾದ್ರೆ ಅದೇನ್ ಪ್ಲಾನ್ ಮಾಡಿ ಯೋಚನೆ ಮಾಡಿ ಇದು ಯಾವ ತರ ಡೈಲಾಗ್ ಬರ್ರೆ ಅಂತೆಲ್ಲ ಬರೆದು ತೋರ್ಸೋದಷ್ಟೇ.
ಹ್ಮ್
ಹೆಂಗಿದೆ ಇದು ಆ ಸಿಚುವೇಶನ್ಗೆ ಕರೆಕ್ಟ್ ಆಗಿದೆ ಅಷ್ಟೇ ನಮ್ಗೆ ಅನ್ಸೋದು.
ಹ್ಮ್ ಹ್ಮ್
ಆ ಸಿಚುವೇಶನ್ಗೆ ಈ ವ್ಯಕ್ತಿ ಹಿಂಗ್ ಮಾತಾಡ್ಬೇಕಲ್ಲ ಅಂತ ಅದು ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ ಅಷ್ಟೇ ಹೊರತು ಅದರಿಂದ ಏನ್ ಪ್ಲಾನ್ ಇಲ್ಲ.
ಹ್ಮ್
ಬಟ್ ಅದನ್ನ ನೀವು ಇದು ಮಾಡಿ ಅದಕ್ಕೆ ಯಾವ ತರ ಇದೆ ಎಲ್ಲಿಗೆಲ್ಗೋ ಕನೆಕ್ಟ್ ಮಾಡಿ ಅದೆಲ್ಲ ನಿಮಗ್ ಬಿಟ್ಟಿದ್ದು.
ಹ್ಮ್ ಹ್ಮ್ <laughs> ಹೌದೌದು.
ಏನ್ ಹೇಳಿ, ನಾನು ಅದೇ ಹೇಳ್ತಿರೋದು, ಅದೇ ಸಿನಿಮಾ ಅಂತ ನನಗೆ.
ಹಾ ಸರ್, ಇನ್ನೊಂದು ಮಂಗಳ ಗ್ರಹಕ್ಕೆಲ್ಲ ಹೋಗ್ತಾ ಇದ್ದಾರೆ, ಆದ್ರೆ ಹೋಗ್ತಾ ಗುಂಡಿಗೆ ಬೀಳೋದು, ಇದು ಒಂಥರ ಕ್ರೇಜಿ ಅಂತ ಅನಿಸ್ತು ಸರ್. ಇದೆಲ್ಲ ಮೇ ಬಿ ನಿಮಗೊಬ್ರಿಗೆ ಬರೋದ ಅಂತ ಸರ್ ತಲೆಯಲ್ಲಿ ಯೋಚನೆಗಳು?
ಏ ಇಲ್ಲಪ್ಪ, ನಿಮ್ ನಿಮ್ಗೂ ಇರುತ್ತೆ.
ನಮ್ಗ್ ಬರಲ್ಲ ಸರ್, ನಮ್ಗಳಿಗೆ ನಾವು ಆ ವ್ಯವಸ್ಥೆಗೆ ಅಂಟ್ಕೊಂಡು ಹೋಗ್ಬಿಡ್ತೀವಿ, ಅಯ್ ಬಿಡು ಅಂತ.
ಇಲ್ಲ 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 ಬರಲ್ಲ, ಏನಿಲ್ಲ ಹಂಗ ಅನ್ಕೊಂಡಿದೀರ ನಿಮ್ಗೆ ಪ್ರತಿ ಸಲ. ಯಾಕಂದ್ರೆ ಎಲ್ಲರೂ ಅವ್ರವ್ರ ಇದ್ರಲ್ಲಿ ಬಿಸಿ ಇದ್ದಾರೆ ಆಕ್ಚುಲಿ. ಇವಾಗ ನಿಮ್ದೊಂದು ಇದ್ರಲ್ಲಿ ಬಿಸಿ ಇರ್ತೀರಾ, ಬೇರೆಯವ್ರು ಅವ್ರ ಫೀಲ್ಡ್ ಅಲ್ಲಿ ಬಿಸಿ ಇರ್ತಾರೆ.
ಹ್ಮ್ ಹ್ಮ್
ಸೊ ಅದೆಲ್ಲ ಎಲ್ಲವೂ ಗೊತ್ತಿರುತ್ತೆ ಅವ್ರಿಗೆ.
ಹ್ಮ್
ಬಟ್ ಏನಂದ್ರೆ ಮಾತಾಡೋರು ಒಂದಷ್ಟು ಜನ, ಮಾತಾಡದೆ ಮೂಕರಾಗಿದ್ದೆ ಎಲ್ಲವನ್ನೂ ತಿಳ್ಕೊಂಡಿರೋ ಒಂದಷ್ಟು ಜನ.
ಹ್ಮ್ ಹೌದು.
ಸೊ ಅದಕ್ಕೆ ಒಂದು ಥಿಯೇಟರ್ ಅಂತ ಕ್ರಿಯೇಟ್ ಮಾಡಿ ಅದಕ್ಕೊಂದು ಒಂದು ಇದನ್ನ ಮಾಡಿ ಚಿತ್ರ ಮಾಡಿ ನೀವು ಮಾತಾಡಿ ಅನ್ನೋ ಪ್ರಯತ್ನ ಇದಷ್ಟೇ.
ಹ್ಮ್ ಹ್ಮ್ ಓಕೆ.
ಸೊ ಅರ್ಥ ಆಯ್ತಾ? ನಿಮ್ಮೊಳಗಿರೋದೇ ನನ್ನೊಳಗಿರೋದಷ್ಟೇ, ನಾನು ನೀನೇನು ಬೇರೆ ಅಲ್ಲ ಆಕ್ಚುಲಿ, ಅಲ್ವಾ?
ಹಾ ಹೌದು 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 ಸರ್.
ಸೊ ನನ್ನ ಫಸ್ಟ್ ಸ್ಟಾರ್ಟಿಂಗೇ ಹಂಗೆ ಸ್ಟಾರ್ಟ್ ಆಗುತ್ತೆ. ಒಂದು ಏನೋ ಕತೆ ಅನ್ಬೇಕಾದ್ರೆ ನಾನು ತುಂಬಾ ಜನರ ಹತ್ರ ಇಂಟರಾಕ್ಟ್ ಮಾಡ್ತೀನಿ, ಎಲ್ಲರ ಹತ್ರ ಡಿಸ್ಕಸ್ ಮಾಡ್ತೀನಿ, ಏನಾಗ್ತಿದೆ ಅಂತ ಎಲ್ಲ ನೋಡ್ತೀನಿ, ನ್ಯೂಸ್ ಚಾನೆಲ್ ನೋಡ್ತೀನಿ, ನ್ಯೂಸ್ ಪೇಪರ್ಸ್ ಓದ್ತೀನಿ, ಎಲ್ಲವನ್ನೂ ನೋಡಿ ಆಮೇಲೆ ಎಲ್ಲ ಪರಿಸ್ಥಿತಿ ನೋಡಿ ಹೆಂಗೆ ಏನು, ಆಮೇಲೆ ಮತ್ತೆ ವಾಪಸ್ ಒಳಗೆ ಬರುತ್ತೆ, ನಾನೇನು ಇದರಲ್ಲಿ ನನ್ನ ಪ್ರಯತ್ನ ಏನು.
ಹ್ಮ್ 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 ಓಕೆ.
ಆಮೇಲೆ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರ ಜೀವನದಲ್ಲಿ ಹೋರಾಟ ಅಂದ್ರೆ ನನ್ನ ಜೀವನನ ಉತ್ತಮ ಪಡಿಸ್ಕೊಳ್ಳೋದು, ನೆಮ್ಮದಿಯಾಗಿ ಬದುಕೋದು, ಇದಿದೆಯಲ್ಲ, ಇದು ಬರೀ ಎಕ್ಸ್ಟರ್ನಲ್ ಮ್ಯಾಟರ್ ಅಲ್ಲ, ಅದು ಇಂಟರ್ನಲ್ ಮ್ಯಾಟರ್ ಕೂಡ.
ಹ್ಮ್ ಹ್ಮ್ ಹೌದು. ಹ್ಮ್
ಅದು ಬರೀ ಎಕ್ಸ್ಟರ್ನಲ್ ಚೆನ್ನಾಗಿದೆ ಅಂದ್ರೆ ಎಷ್ಟೋ ಜನ ತುಂಬಾ ಶ್ರೀಮಂತ ದೇಶಗಳಲ್ಲಿ ತುಂಬಾ ಸಫರ್ ಆಗ್ತಿರುವಂಥವ್ರು ಇದ್ದಾರೆ, ತುಂಬಾ ಏನೋ ಡಿಪ್ರೆಷನ್ಗೆ ಹೋಗಿರುವಂಥವ್ರು ಇದ್ದಾರೆ.
ಖಂಡಿತ ಸರ್. ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಫೈನಲಿ ಕನೆಕ್ಟ್ ಆಗ್ತಾ ಆಗ್ತಾ ವಾಪಸ್ ನಮ್ಮೊಳಗೆ ಬಂದ್ಬಿಡುತ್ತೆ ಅದು. ನಾನು ಹೆಂಗ್ ನೋಡ್ತಾ ಇದ್ದೀನಿ, ನಾನು ಯಾವ ತರ ಇದು ಮಾಡ್ಬೇಕು, ನಾನು ಯಾವ ತರ ಇದಾಗಬೇಕು ಅಂತ.
ಹ್ಮ್ ಹ್ಮ್
ಸೊ ಆ ಒಂದು ಪ್ರಯತ್ನ ಈ ಚಿತ್ರದಲ್ಲಿ ಮಾಡಿದ್ದೀನಿ ಅಷ್ಟೇ.
ಓಕೆ ಸರ್, ಮೊಬೈಲ್ಗಳ ಬಳಕೆ ನೋಡಿ ಸರ್, ಯಾವ ಲೆವೆಲ್ಗೆ ಅದನ್ನ ಪಾಸಿಟಿವ್ ಆಗು ಬಳಸ್ಕೋಬಹುದು, ನೆಗೆಟಿವ್ ಆಗು ಬಳಸ್ಕೋಬಹುದು, ಎಲ್ಲ ಇದಕ್ಕೂ ಬಳಸ್ಕೊಬಹುದು. ನಾವು ಹೆಂಗ್ ಬಳಸ್ಬೋದು ಅನ್ನೋದನ್ನ, ಮೊಬೈಲ್ ಅನ್ನೋದನ್ನ ನಾವು ಬೇಕಾದ್ರೆ ಊಟ ಬೇಕಾದ್ರೆ ಬಿಟ್ಟು ಬಿಡ್ತೀವಿ, ಮೊಬೈಲ್ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗಿದೆ. ಸೊ ನೀವು ಕೂಡ ಗಮನಿಸ್ತಿರ್ತೀರಿ, ಎಲ್ರಿಗೂ ಕೂಡ ಮೊಬೈಲ್ ಅನ್ನೋ ಅಷ್ಟೊಂದು ಅಡಿಕ್ಷನ್ ಇದೆ. ಇದನ್ನ ನೋಡುವಾಗ ನಿಮ್ಗೆ ಏನ್ ಅನ್ಸುತ್ತೆ? ಇದು ಕೂಡ ನಮ್ಗೆ ಸಿನಿಮಾದಲ್ಲಿ ಕಾಣ್ ಇದು ಇದಕ್ಕೆ ಸಂಬಂಧಪಟ್ಟಂತ ವಿಚಾರ ಕೂಡ ಸಿನಿಮಾದಲ್ಲಿ ಇದೆ. ನೀವು ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಓಪಿ ಸರ್?
ಈಗೇನು ಅದೇ ಮತ್ತೆ ಈಗೇನು ಪಾಸಿಟಿವ್ ಆಗು ತಗೊಬೋದು ನೀವು, ಪಾಸಿಟಿವ್ ಆಗಿ ಎಷ್ಟು ಯೂಸ್ ಮಾಡ್ಬೇಕು ಅಷ್ಟು ಮಾಡ್ಬೋದು, ಅದ್ರೊಳಗೆ ಮುಳುಗೋಗ್ಬೋದು, ಅದೊಂಥರ ಖುಷಿ ಕೊಡುತ್ತೆ.
ಹಾ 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 ಹ್ಮ್
ಬಟ್ ಅದಕ್ಕೆ ರಿಪರ್ಕೇಶನ್ ಹಂಗೆ ಇರುತ್ತೆ, ಅಷ್ಟೇ ಟೈಮ್ ವೇಸ್ಟ್ ಆಗಿರುತ್ತೆ, ಅಷ್ಟೇ ಇದಾಗಿರುತ್ತೆ.
ಹ್ಮ್ ಹ್ಮ್
ಸೊ ಅದನ್ನ ಯೂಸ್ ಮಾಡ್ಕೊಳ್ಳೋರು ಅಂತ ಇದ್ದಾರೆ ಚೆನ್ನಾಗಿ.
ಹ್ಮ್
So it's all depending upon actually you only again, it is you and I only.
hmm <laughs> ಸರ್, ಇಡೀ ಜರ್ನಿ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿಯವರೆಗೆ ಇಡೀ ಜರ್ನಿಯನ್ನ ಕುತ್ಕೊಂಡು ನಿಮ್ಗೆ ಒಂದು ಸೈಡಲ್ಲಿ ಕುತ್ಕೊಂಡು ನೆನ್ಪು ಮಾಡುವಾಗ ಝೀಗೆ ಹೇಳೋದಾದ್ರೆ ಏನೆಲ್ಲ ನೆನಪಾಗುತ್ತೆ ಸರ್?
ಮತ್ತೆ
ಎಲ್ಲೂ ಹೇಳದಂತ ವಿಚಾರ ಇದ್ರೆ ದಯವಿಟ್ಟು ಶೇರ್ ಮಾಡಿ. ಒಂದು ಎರಡು ಮೂರು ವಿಚಾರಗಳು ಏನಾರು ಇದ್ರೆ, ಸೆಟ್ಟಲ್ಲಿ ಆಗಿರ್ಬೋದು, ಶೂಟಿಂಗ್ ಟೈಮಲ್ಲಿ ಆಗಿರ್ಬೋದು, ಲೊಕೇಶನ್ ಅಲ್ಲಿ ಇನ್ನೊಂದೇನೋ ಆಯ್ತು, ನನ್ನ ನೆನಪಲ್ಲಿ ಉಳಿಯುತ್ತಪ್ಪ ಯು ಐ ಅಂತ ಬಂದಾಗ ಏನಿರುತ್ತೆ ಸರ್?
ಇಲ್ಲ, ಓವರ್ ಆಲ್ ಒಂದು ಹೇಳ್ಬೋದು ಆಕ್ಚುಲಿ.
ಹ್ಮ್
ಏನೋ ನಾನು ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ನನಗೆ ಅನ್ನಿಸ್ತಿರೋದು ಏನಂದ್ರೆ,
ಹ್ಮ್
ಅದು ಯಾವ ಥರ ಹೇಳ್ಬೇಕು ಅದು ಆ್ಯಕ್ಚುಲಿ. ಸಿ ಇವಾಗ ಒಂದು ಸಿನಿಮಾನೇ ಮಾಡ್ಬೇಕಾದ್ರೆ ನಾನು ಅದ್ರ ಬಗ್ಗೆನೇ ಹೇಳ್ಬೇಕು.
ಹ್ಮ್ ಹೇಳಿ ಸರ್.
ಇವಾಗ ನಾವು ಅನ್ಕೊಂತೀವಿ ಈ ಸಿನಿಮಾ ನಾನು ಮಾಡಿದೆ ಅಂತ.
ಹ್ಮ್
ಕರೆಕ್ಟಾಗಿ ಇಂಟ್ರಾಸ್ಪೆಕ್ಟ್ ಮಾಡಿದ್ರೆ ಒಳಗಡೆ ಹೋಗಿ ನೋಡಿದಾಗ ಎಲ್ಲಿಂದ ಈ ಸ್ಟಾರ್ಟ್ ಆಯ್ತು ಅಂತ ಹೋದಾಗ ಅದು ನಂದಾಗಿರಲ್ಲ, ಎಗೈನ್ ಅದು ಬೇರೆದಾಗಿರುತ್ತೆ.
ಹ್ಮ್ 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 ಓಕೆ ಹ್ಮ್
ಎಗೈನ್ ಅದ್ರ ಮೇಕಿಂಗ್ ಅಲ್ಲಿ ಎಲ್ಲಿ ಒಬ್ಬ ಪ್ರೊಡ್ಯೂಸರ್ ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ, ಆಮೇಲೆ ನನ್ನ ಜೊತೆ ವರ್ಕ್ ಮಾಡುವಂಥ ಟೆಕ್ನಿಷಿಯನ್ಸ್ ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ, ನನ್ನ ಜೊತೆ ವರ್ಕ್ ಮಾಡಿರುವಂಥ ನಿರ್ದೇ ಸಹ ನಿರ್ದೇಶಕರಿರ್ಬೋದು, ನಿರ್ದೇಶ ಏನೋ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇರ್ಬೋದು, ಆಮೇಲೆ ಏನು ಅಲ್ಲಿರೋ ಪ್ರೊಡಕ್ಷನ್ ಬಾಯ್ಸ್ ಇರ್ಬೋದು.
ಹೌದು. ಹ್ಮ್ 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 ಹ್ಮ್
ಸುಮ್ಮನೆ ನಾನೇನು ಮುಖಸ್ತುತಿಗೆ ಹೇಳ್ತಾ ಇಲ್ಲ, ಎಲ್ಲ ಎಲ್ಲರೂ ಮಾಡಿದ್ದಾರೆ ಎಲ್ಲರಿಗೂ ಹಂಗಲ್ಲ, ಅವ್ರದ್ದು ಎಷ್ಟು ಇನ್ಪುಟ್ಸ್ ಇರುತ್ತೆ ಅಂತ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಫಾರ್ ಎಕ್ಸಾಂಪಲ್ ನಾನು ಸಣ್ಣದಾಗೆ ಹೇಳ್ತೀನಿ.
ಹ್ಮ್ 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 ಹ್ಮ್
ಈಗ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಅನ್ಕೊಳ್ಳಿ, ಅವ್ರು ಹೆಂಗಂದ್ರೆ ಒಂದು ಹತ್ತು ಜನ ಇರ್ತಾರೆ ಅನ್ಕೊಳ್ಳಿ.
ಹ್ಮ್ ಹ್ಮ್
I can name them, ಏನೋ ಕೃಷ್ಣ, ಲೋಕಿ, ವೇದಿಕಾ, ಕಿಶೋರು, ಆಮೇಲೆ ಸಾಯಿ, ತುಂಬಾ ಜನ ಇದ್ದಾರೆ ಆಕ್ಚುಲಿ ಈ ತರ.
ಹ್ಮ್ ಹ್ಮ್ ಓಕೆ.
ಏನ್ ಹೇಳಿ ಮನೋಜ್ ಅಂತಿದ್ರು, ವಿವೇಕ್ ಅಂತಿದ್ರು, ನನ್ನ ಜೊತೆ ಜಗದೀಶ್ ಅಂತಿದ್ರು.
ಹ್ಮ್ ಹ್ಮ್ ಹ್ಮ್
ಇವರೆಲ್ಲ ಆಕ್ಚುಲಿ ನಾನು ನೀವು ಸಿನಿಮಾ ಸ್ಟಾರ್ಟ್ ಆದಾಗಲೂ ಸ್ಕ್ರಿಪ್ಟ್ ಡಿಸ್ಕಷನ್ ನಡೀತಾ ಇರುತ್ತೆ.
ಹ್ಮ್
ಆ ಸ್ಕ್ರಿಪ್ಟ್ ಡಿಸ್ಕಷನ್ ಮಾಡಿದಾಗ ಒಬ್ಬೊಬ್ರು ಒಂದೊಂದು ವೇಲ್ ಹೇಳ್ತಾರೆ.
ಹ್ಮ್
ಆ ಟೈಮಲ್ಲಿ ಬೇಜಾರು ಆಗುತ್ತೆ ಕೆಲವ್ರು, ನಾನು ಐ ಅಂತ ಆ ಟೆನ್ಷನ್ I ಇಲ್ಲ ಸುಮ್ಮನೆ ಏನು ಅಷ್ಟು ಅರ್ಥ ಆಗಲ್ವಾ ಅಂತ.
ಹ್ಮ್ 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 ಹ್ಮ್
ಆಮೇಲೆ ಅಂತೀನಿ ಪ್ಲೀಸ್ ಕೂಲಾಗಿ ತಗೊಳ್ಳಿ, ನಾನು ಡಿಸ್ಕಷನ್ ಮಾಡಿದೆ ಹಿಂಗಿರುತ್ತೆ.
ಹ್ಮ್
ಆಮೇಲೆ ಅನ್ಸುತ್ತೆ ಅವ್ರು ಹೇಳಿದ್ರು ಒಂದು ಪಾಯಿಂಟ್ ಇತ್ತಲ್ಲ ಅಂತ.
ಹ್ಮ್
ಸಿ ಇಲ್ಲಿಂದ ಸ್ಟಾರ್ಟ್ ಆಗೋದು ನೆಕ್ಸ್ಟ್ ಸೆಟ್ಗೆ ಹೋದಾಗ ಫಾರ್ ಎಕ್ಸಾಂಪಲ್ ಆರ್ಟ್ ಡಿಪಾರ್ಟ್ಮೆಂಟ್, ನಮ್ಮ ಮೇಯ್ನ್ ಆಗಿ ನಮ್ಮ ಆರ್ಟ್ ಶಿವಕುಮಾರ್ ಅವರು ಒಂದೇನೋ ಒಂದು ಡಿಸ್ಕಷನ್ ಮಾಡಿ ಅವ್ರದ್ದೊಂದು ಇನ್ಪುಟ್ಸ್ ಹಾಕಿ ಒಂದು ವರ್ಲ್ಡ್ ಕ್ರಿಯೇಟ್ ಮಾಡಿರ್ತಾರೆ.
ಹ್ಮ್ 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 ಹೌದು.
ವಾವ್ ಅನ್ಸುತ್ತೆ. ನಾನು ಯೋಚನೆ ಮಾಡಿದಿಷ್ಟು, ಬಟ್ ಅದರ ಫೈನಲೈಸ್ ಬಂದಿರೋದು ಎಷ್ಟು ಜನರ ತಲೆ ಇದೆ, ಎಷ್ಟು ಜನ ಟ್ಯಾಲೆಂಟೆಡ್ಸ್ ಅಲ್ಲಿ ಸೇರಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಸಿ ಇದಾದ್ರ ಮೇಲೆ ಅಲ್ಲಿ ವರ್ಕ್ ಮಾಡೋ ಅಂಥವ್ರು, ಅವ್ರ ಜೊತೆ ಕಿರಣ್, ಸುನೀಲು, ಈ ಥರ ಎಲ್ಲ ಹುಡುಗರು ವರ್ಕ್ ಮಾಡೋರು.
ಹ್ಮ್ ಹಾಂ ಹಾಂ
ವಿತಿನ್ ಸೆಕೆಂಡ್ಸ್ ಏನೋ ತಂದು ಇಟ್ಬಿಟ್ಟು ಅದನ್ನ ರೆಡಿ ಮಾಡೋರು. ಐ ಅದು ಎಷ್ಟು ಪ್ಲಸ್ ಆಗ್ಬಿಟ್ಟಿರತ್ತೆ ಅಂದ್ರೆ, ಸಿ ಇದ್ರ ಕ್ರೆಡಿಟ್ ಎಲ್ಲ ನೀವು ಒಬ್ಬನಿಗೆ ಹೇಳ್ತೀರಾ ಉಪೇಂದ್ರ ಅಂತ.
ಹಾಂ ಹ್ಮ್ ಹಾಂ ಎಲ್ಲ ಹ್ಮ್
It is not that actually. ಅವಾಗ ನನಗೆ ಅನ್ಸೋದೇನಂದ್ರೆ, ಒಂದ್ ಏನೋ ನನ್ನೊಂದು ಟೂಲ್ ತರ ಯೂಸ್ ಮಾಡ್ಕೊಂತಿದ್ದೆ ಅಷ್ಟೇ.
ಹ್ಮ್.
Because of too many people talent ಒಳಗ್ ಬಂದು ಒಂದು ಸಿನಿಮಾ ಕ್ರಿಯೇಟ್ ಆಗುತ್ತೆ.
ಹೌದು.
ಅದು ಸಿನಿಮಾ ಯಾವಾಗ ಆಗುತ್ತೆ ಅಂದ್ರೆ ಕೂತಿರೋ ಪ್ರೇಕ್ಷಕರಿರೋ ಟ್ಯಾಲೆಂಟ್ ಅಗೈನ್ ಅವ್ರು ಅದನ್ನ ನೋಡಿ ಅವ್ರು ಕನೆಕ್ಟ್ ಆಗಿ ಅವ್ರು ಅದರಲ್ಲಿ ಏನೋ ಅದನ್ನ ಡಿಕೋಡ್ ಮಾಡಿ ಅವ್ರು ಹೊರಗಡೆ ಹೋಗಿ ಹೇಳಿ ಸಿ ಅವಾಗ ಅದು ಸಿನಿಮಾ ಆಗೋದು.
ಹ್ಮ್ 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 ಹೌದು.
ಅದರ್ವೈಸ್ ಒಂದೇನೋ ಒಂದು ಒಂದು ಸಿನಿಮಾ ಅಂತ ಹೇಳ್ಕೊಳ್ಳೋ ಸಿನಿಮಾ ಆಗಿರೋದು. ಅದು ಸಿನಿಮಾ ದೊಡ್ಡದಾಗೋದಾಗ್ಲಿ ಪಾಪ್ಯುಲರ್ ಆಗೋದಾಗ್ಲಿ ಅದು ಎಷ್ಟು ವರ್ಷ ಕ್ಯಾರಿ ಆಗುತ್ತೆ ಅನ್ನೋದಾಗ್ಲಿ ಎವ್ರಿಥಿಂಗ್ ಎಲ್ಲರೂ again you and I
ಹ್ಮ್ ಹ್ಮ್ ಹೌದು. <laughs> You and I.
again ಬರೀ ಐ ಹಾಕಿದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ, ಬರೀ ಯು ಹಾಕಿದ್ರಲ್ಲ, you ಎಲ್ಲ ಸೇರಿದಾಗ ಅದು you I ಆಗುತ್ತೆ ಆಕ್ಚುಲಿ.
ಹ್ಮ್ ಇಲ್ಲ, you and hmm
ಸೊ ನನಗನ್ಸಿದ್ದು ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲ ಅದೇ.
okay super. ಹ್ಮ್
ಪ್ರತಿ ಸತಿ ನಾನು ಯೋಚನೆ ಮಾಡ್ತೀನಿ, ನಾನು ಯಾರು ಹೊಗಳಿದಾಗ ಸಾರ್ ನೀವೆಂತ ಡೈರೆಕ್ಟ್ರು, ಈ ತರ ಪಿಕ್ಚರ್ ಆ ಪಿಕ್ಚರ್ಗೆ ಹೋಗ್ತೀನಿ ನಾನು ಪಟ್ಟ ಅಂತ.
ಹ್ಮ್ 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 ಈಗಲೂ ಯೋಚನೆ ಮಾಡ್ತೀರಾ ಸರ್?
ನಾನೇನ್ ಮಾಡಿದೆ ಅಲ್ಲಿ? because ಅಲ್ಲಲ್ಲ, ನಾನು ಅದು ಹೆಂಗೆ ಅಂದ್ರೆ ಈ ಹೊಗಳಿಕೆಗೆ ಅರ್ಹನ ನಾನು ಫಸ್ಟ್ ಆಫ್ ಆಲ್ ಅಂತ.
ಹ್ಮ್ ಹ್ಮ್
If at all I want to enjoy, ಕರೆಕ್ಟಾಗಿ ಎಂಜಾಯ್ಮೆಂಟ್ ಅನ್ನ ನಾನು ಪ್ರಾಪರ್ ಆಗಿ ತಗೊಬೇಕು ಅಲ್ವಾ?
ಹ್ಮ್ ಹೌದು ಹೌದು ಸರ್.
ಅದನ್ನ ಒಳಗಡೆ ಹೋಗಿ ಕರೆಕ್ಟಾಗಿ ಎಂಜಾಯ್ಮೆಂಟ್ ತಗೋಣ ಇದು ಅಂದಾಗ ಇದಕ್ಕೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ.
ಹ್ಮ್ ಹೇಳಿ ಸರ್.
ಒಬ್ಬ ದೊಡ್ಡ ಆರ್ಟಿಸ್ಟ್, ಅವ್ರ ಹೆಸರು ಹೇಳೋದಿಲ್ಲ, ಅವರು ಒಂದು ಮನೆ ಫಸ್ಟ್ ಟೈಮ್ ಪರ್ಚೇಸ್ ಮಾಡಿದ್ರಂತೆ.
ಹಾ ಹಾ
ಪರ್ಚೇಸ್ ಮಾಡಿ ಅವ್ರಿಗೆ ಏನಂದ್ರೆ ಸ್ಟ್ರಗ್ಲಿಂಗ್ ಅಲ್ಲಿ ಬಂದವರು, ಒಂದು ಮನೆ ತಗೊಂಡಿದ್ದೀನಿ ಮನೆ ತಗೊಂಡಿದ್ದೀನಿ ನಾನು ಇದನ್ನ ಅಂತ.
ಹ್ಮ್ ಹ್ಮ್
ನಾನು ಅದನ್ನ ಹೆಂಗೆ ಎಂಜಾಯ್ ಮಾಡ್ಕೊಂಡು ಆ ಮನೆ ನೋಡ್ಕೊಂಡೆ ಫುಲ್ ನೈಟ್ ಸ್ಪೆಂಡ್ ಮಾಡಬೇಕು ಅಂತ.
ಹಾ
ಯಾರಿಲ್ಲದೆ ಅವರೊಬ್ಬರೇ ನೋಡಿ ನೋಡಿ ಎಂಜಾಯ್, ನನ್ನ ಮನೆ ಇದು, ನಾನು ತಗೊಂಡೆ, ಈ ಮನೆ ನಂದಾಗಿರುತ್ತೆ ಇನ್ನು.
ಹ್ಮ್ ಹ್ಮ್
ಕೊನೆಗೆ ಅವ್ರಿಗೆ ಅನ್ಸಿದ್ದೇನಂದ್ರೆ ಆ ಮನೆ ನಾನು ಕೊಂಡ್ಕೊಂಡಿಲ್ಲ, ಈ ಮನೆ ನನ್ನ ಕೊಂಡ್ಕೊಂಡಿದೆ ಅಂತ.
ಹೌದು
ಅಂದ್ರೆ you have to maintain that actually.
ಹೌದು ಹೌದು.
See final ನೀವು ಡೆಪ್ತ್ಗೆ ಹೋದಾಗ ಅನ್ಸೋದು ಇಲ್ಲಿ ನಾನ್ ಮಾಡ್ತಿಲ್ಲ, ಇದು ಆಗ್ತಾ ಇದೆ ಅಂತ ಅನ್ಸ್ಬಿಡುತ್ತೆ ನಿಮ್ಗೆ
ಹಾ ಹಾ ಹೌದು ಹೌದು ಸರ್, ಖಂಡಿತ.
ಅಷ್ಟೇ. ನನಗೆ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ
ಹಾ ಸರ್, ಆದ್ರೂ ಕೂಡ ಮೂವತ್ತು ವರ್ಷಕ್ಕೂ ಹೆಚ್ಚು ಟೈಮು ನೀವು ಇಂಡಸ್ಟ್ರಿಗೆ ಹಲವಾರು ಬರೀ ನಮ್ಮ ಕನ್ನಡ ಸಿನಿಮಾ ಅಲ್ಲ, ಇಡೀ ನಮ್ಗೆ ಬಂದ ಅಂದ್ರೆ ನೀವು ಡೈರೆಕ್ಟರ್ ಅಂತ ಬಂದಾಗ ನೀವು ಕೂಡ ಟಾಪ್ ಅಲ್ಲಿ ಇರುವಂತಹ ಡೈರೆಕ್ಟರ್ ನೀವು. ಆದ್ರೂ ಇಷ್ಟು ಸರಳವಾಗಿ ಒಬ್ಬ ವ್ಯಕ್ತಿ ಇರೋದಕ್ಕೆ ಹೇಗ್ ಸಾಧ್ಯ? ಈಗ ನಾವೇ ಒಂದ್ ಸಣ್ಣದಲ್ಲಿ ಏನೋ ಮಾಡ್ತೀವಿ, ನೀವು ಹಮ್ಮು ಬಿಮ್ಮು ದುರಾಂಕಾರ ಅದ್ ನಿಮ್ ಹೌದು, ಬಟ್ ನಿಮ್ಮನ್ನ ನೋಡುವಾಗ ಪ್ರತಿ ಇಂಟರ್ವ್ಯೂ ಮಾಡಿ ಹೊರಗೆ ಹೋದಾಗ ಇವ್ರ ತರ ಯಾಕೆ ಗುರು ನಮ್ಗಿರಕ್ಕಾಗಲ್ಲ ಅಂತ ಅನ್ಸುತ್ತೆ.
ಇಲ್ಲ ಇಲ್ಲ ಅದೆಲ್ಲ ಎಲ್ಲಾರ್ಗೂ ಬರುತ್ತೆ. ಇಲ್ಲ ಇಲ್ಲ ಹಂಗಲ್ಲ ಆಕ್ಚುಲಿ ನಮಗೂ ಅದೆಲ್ಲ ಬಂದಿಲ್ಲ ಅಂತೆಲ್ಲ ಬರುತ್ತದೆ.
ಹ್ಮ್
ಯಾರೋ ಹೊಗಳಿದಾಗ ಅದು ಖುಷಿ ಪಡೋದು ತಪ್ಪಲ್ಲ, ಅದೇ ನಿಮ್ಗೆ ಇನ್ಸ್ಪಿರೇಷನ್ ಆಗೋದು.
ಹಾ ಹಾ
ಇವತ್ತು ನನಗೆ ಡೈರೆಕ್ಷನ್ ಮಾಡೋ ಯಾರೋ ಸಾರ್ ನೀವು ಮಾಡ್ರೆ ಚೆನ್ನಾಗಿರೋದಂದ್ರೆ ಒಂದು ತಡ.
ಹ್ಮ್ ಹ್ಮ್
ಆಮೇಲೆ ಅದು ಯಾಕಾಗಿರೋದಂದ್ರೆ ಇಷ್ಟು ಜನರ ಕೂಗಲ್ಲಿ ಒಬ್ಬನ ಮೂಲಕ ಆಗ್ತಾ ಇದೆ ಅಂತ ಅಷ್ಟೇ.
ಹೌದು.
ಸೊ ಗೊತ್ತಾಗ್ತಾ ಹೋಗುತ್ತೆ. ನೀವು ಎಕ್ಸ್ಪೀರಿಯನ್ಸ್ ಅಂತ ಕೇಳಿದಕ್ಕೆ ನಾನು ಹೇಳಿದೆ, ನನಗೆ ಫಸ್ಟ್ ಸಿನಿಮಾಲಿ ಹಿಂಗೆ ಮಾತಾಡ್ತಿದ್ನೋ ಇಲ್ವೋ ನಾನು, ಇಲ್ಲ ಇಲ್ಲ ಹೌದು ಏ ಚೆನ್ನಾಗಾಗಿದೆ ಮಾಡಿ,
ಹಾ ಹಾ <laughs> ಸರ್ ಈಗ Super sir.
ಆಮೇಲೆ ಆಮೇಲೆ ಗೊತ್ತಾಗೋದು ಈ ವಿಷಯಗಳು.
Sir ಈಗ ಬರೀ ನಮ್ಮವರೆಲ್ಲ ಹೊರಗ್ನವರು ಕೂಡ ಬಾಲಿವುಡ್ನ ಸ್ಟಾರ್ಗಳು ಕೆಲವರು ಎಲ್ಲರೂ ಕೂಡ ರಿಯಾಕ್ಟ್ ಮಾಡಿದ್ದಾರೆ ನಮ್ಮ ವಾರ್ನರ್ ವಿಡಿಯೋ ನೋಡಿ, ಖುಷಿ ಪಟ್ಟಿದ್ದಾರೆ. ಅವರೆಲ್ಲ ಟ್ವೀಟ್ ಮಾಡಿದ್ದಾಗಿರ್ಬೋದು, ಅವರ ಪ್ರೊಫೈಲ್ಗಳೆಲ್ಲ ಹಾಕೊಂಡು ಸಂಭ್ರಮಿಸಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಹಾ ಹಾ ಅಮೀರ್ ಖಾನ್.
ಅಲ್ಲ ನೋಡಿ, ಅದು ಆಕ್ಚುಲಿ ಅವ್ರದ್ದು ಎಷ್ಟು ದೊಡ್ಡ ಗುಣ ನೋಡಿ. ಇವಾಗ ಅಂತೀವಿ ನಾವು ಸಿನಿಮಾ ಅಂದ್ರೆ ಕಾಂಪಿಟೇಷನ್, ಹೊರಗಡೆ ಇರೋ ಇಮೇಜೇ ಬೇರೆ.
ಹಾ ಹೌದು. ಹಾ
ಆ ಹೀರೋ ಬಂದ್ರೆ ಇವನ್ ಇಷ್ಟು ಕೋಟಿ ಆಯ್ತು, ಅಷ್ಟು ಸಾವಿರ ಕೋಟಿ ಅಂದ್ರೆ ಇವನ್ ಕೆಳಗೆ ಬಿದ್ಬಿಟ್ಟ, ಅದೊಂದು ಟಾಕ್ ನಡೀತಾ ಇರುತ್ತೆ.
ಹಾ ಹಾ
ಮೇ ಬಿ ಅದು ಇರ್ಬೇಕು ಆಕ್ಚುಲಿ.
ಹಾ
ಹೇಳಿ ಎಲ್ಲಾ ಮಸಾಲೆಗಳು ಇರ್ಬೇಕಲ್ಲ.
ಹೌದು ಸರ್.
ಸಿ ಅದೆಲ್ಲ ಇರುತ್ತೆ.
ಸಿನಿಮಾದಲ್ಲಿ ಹಾ.
ಬಟ್ ನಿಜವಾಗ್ಲೂ ನೋಡಿದಾಗ ಒಬ್ಬ ಕಲಾವಿದ ಅವನು ಇನ್ನೊಬ್ಬ ಕಲಾವಿದ ಎಷ್ಟು ಇಷ್ಟಪಡ್ತಾನೆ
ಹಾ. ಹ್ಮ್. ಸೆಲ್ಫಿ ವಿಡಿಯೋಗಳು ಮಾಡಿ ಕಳಿಸ್ತಾರೆ ಅಂದ್ರೆ ಅಲ್ಲಿಂದ ಅದು ಒಂಥರ ನಮಗೂ ಖುಷಿ ಸರ್.
ನೋಡಿ. ಅದೇ ಹೇಳಿದ್ದು, ನಾವು ಕೇಳೋದಲ್ಲ, ನನಗೆ ನನಗೆ ಇದಾಯ್ತು ಮಾಡ್ತಾರೆ ಅವ್ರು ವಿಡಿಯೋ ಅಂತ ಪಟ್ ಅಂತ ಮಾಡಿ ನನಗೆ ಏನೋ ಇರೋ ಒಂದು ಇನ್ನೊಂದು ಎಂಟತ್ತು ದಿನದಲ್ಲಿ ಅದೆಂಥ ಒಂದು ಇದು ಕೊಡ್ತು ಅಂದ್ರೆ, ಸಿ ಅದು ಅದೃಷ್ಟ ಅಷ್ಟೇ.
ಹಾ. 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 ಹ್ಮ್. ಹಾ.
ಅವ್ರಿಗೆ ಅನ್ಸಿರೋದಿದೆಯಲ್ಲ, ಆಮೇಲೆ ಅವಾಗ ಅನ್ಸೋದು ನೋಡಿ, ಯಾವ ಕಾಂಪಿಟೇಷನ್ ಇಲ್ಲಿ ಯಾವಿದು ಎಲ್ಲ ಅದು ಆಗ್ತಾ ಇದೆ.
ಹೌದು. ಏನಿಲ್ಲ, ಒಳ್ಳೆ ಸಿನಿಮಾ ಬಂತು ಅಂದ್ರೆ ಎಲ್ಲ ಸ್ವೀಕರಿಸ್ತಾರೆ.
ಹಾ, ಎಲ್ರಿಗೂ ಇಷ್ಟ ಆಗತ್ತೆ.
ಹಾ.
ನಿಮ್ಮ ಶತ್ರುನೇ ಒಳ್ಳೆ ಸಿನಿಮಾ ಮಾಡಿರ್ಲಿ, ನಿಮ್ಗೆ ಅನ್ಸ್ಬಿಡುತ್ತೆ, ಓ ಏನ್ ಮಾಡಿದ್ದೇನೆ, ನನ್ನ ಕೈಲಿ ಆಗ್ತಾ ಇಲ್ಲ, ಮಾಡ್ಬೇಕು ಅನ್ನೋದು ಒಂದು ಇನ್ಸ್ಪಿರೇಷನ್ ಬರುತ್ತೆ.
ಹಾ. ಹೌದು. ಹೌದು sir.
See that is all about this field ಅಷ್ಟೇ, ಎನಿ ಫೀಲ್ಡ್ ಅಷ್ಟೇ, ಹಂಗೆ ಇರೋದು ಅದು.
ಓಕೆ.
ಆ ಬಿಗಿನಿಂಗ್ ಆ ಜಲಸ್ ಬರುತ್ತೆ, ಅದು ಬರ್ಬೇಕು ಆಕ್ಚುಲಿ.
ಹಾ.
ಬಂದಾಗಲೇ ನಿಮ್ಗೊಂದು ಸ್ಟಾರ್ಟ್ ಆಗೋದು.
ಖಂಡಿತ.
ಆಮೇಲೆ ಆಮೇಲೆ ಅನ್ಸೋಕ್ ಶುರು ಆಗೋದು, ಎಂತ ಗ್ರೇಟ್ ಅಯ್ಯ ಆ ಮನುಷ್ಯ, ಏನ್ ನಂದು ಏನ್ ಇಷ್ಟು ವರ್ಕನ್ನ ಹಿಂಗ್ ನೋಡಿದ್ರಲ್ವಾ ಅಂದ್ರೆ, ಏನಕ್ಕೆ ನೋಡಿರ್ತಾರಂದ್ರೆ ನೀವು ಎಬ್ಸೋದಕ್ಕೋಸ್ಕರ, ಏ ಎದಳೆ ಕುತ್ಕೊಂಡ್ಬಿಡ ಮಾಡು ಅಂತ.
ಹ್ಮ್. ಹೌದು. ಹೌದು ಹೌದು. ಸರ್, ನೀವು ಕಮೆಂಟ್ಗಳೆಲ್ಲ ಓದ್ತೀರಾ ಸರ್? ಈಗ ವಾರ್ನರ್ ವಿಡಿಯೋದೆಲ್ಲ ಓದಿದ್ದೀರಾ ಸರ್ ಕಮೆಂಟ್ಗಳೆಲ್ಲ? The best ನಿಮ್ಗೆ the best ನಮ್ಮ ಕನ್ನಡಿಗರು ಮಾಡಿರೋ ಯಾವ ಕಮೆಂಟ್ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳೋದು?
ಇಲ್ಲಮ್ಮ, ನಾನು ನಾನು ಕಮೆಂಟ್ಸ್ಗಿಂತ ಜಾಸ್ತಿ ಲೈಕ್ಸ್ ನೋಡ್ತೀನಿ ಆಕ್ಚುಲಿ. ಯಾಕಂದ್ರೆ ಅದರಲ್ಲಿ ಪ್ಯೂರ್ ಆಗಿ ಲೈಕ್ ಹೊಡೆದಿರ್ತಾರೆ ಆಕ್ಚುಲಿ ಇಷ್ಟ ಆದ್ರೆ.
<laughs> ಹಾ. ಓಕೆ.
ಸಿ ಒಂದ್ ಐದ್ ಸಾವಿರ ಲೈಕ್ಸ್ ಇರುತ್ತೆ, ಒಂದು ಇನ್ನೂರು ಕಮೆಂಟ್ಸ್ ಇರುತ್ತೆ.
ಹಾ. ಹಾ.
ಸಿ ಕಮೆಂಟ್ಸ್ ಓದೋದು ತಪ್ಪು ಅಂತ ಹೇಳ್ತಿಲ್ಲ ಆಕ್ಚುಲಿ, ಬಟ್ ಅದ್ರಲ್ಲಿ ನೆಗೆಟಿವ್ ಪಾಸಿಟಿವ್ ಎಲ್ಲಾ ರೀತಿನೂ ಇರುತ್ತೆ.
ಹಾ ಹಾ. ಎರಡು. ಹಾ.
ಬಟ್ ನನಗೆ ಕಾಣಿಸೋದು ಅದು ಸ್ವಲ್ಪ ತಲೆ ಉಪಯೋಗಿಸಿ ಹೇಳಿರೋದು.
ಹೌದು.
ಇದು ತಲೆನೇ ಉಪಯೋಗಿಸಿದೆ ಪಟ್ಟಂತ ಒಂದು ನಿಜವಾದ ಒಂದು ಹಾರ್ಟ್ಲಿ ಹಿಂಗ್ ಹೊಡೆದಿರ್ತಲ್ಲ ಹಾರ್ಟ್ಗೆ ಲೈಕ್ ಅಂತ.
ಹಾ ಹೌದು sir.
See that is always important. Again ನೀವೇನ್ ನೋಡ್ತೀರಾ ಅಂತ, ನೀವು ಅದ್ರಲ್ಲಿ ಹುಡುಕಿ ನೆಗೆಟಿವ್ ಹುಡುಕಿ ಅದನ್ನ ಮತ್ತೆ ಇದು ಮಾಡ್ಬೋದು, ಏ ಏನ್ ಹಿಂಗೆ ಹೇಳಿದ ನೀವು ಹಂಗು ಅಂತ.
ಹಾ ಹ್ಮ್. ಹ್ಮ್. ಹಾ ಹ್ಮ್.
ನಾನು ನೆಗೆಟಿವ್ ತಪ್ಪು ಅಂತ ಹೇಳ್ತಾ ಇಲ್ಲ, it is all up to you actually.
ಹೌದು. ಖಂಡಿತ ಸರ್. ನೀವು ನಾವು ವಾರ್ನರ್ ವಿಡಿಯೋ ನೋಡುವಾಗ ಗುರುಪ್ರಸಾದ್ ಅವ್ರು ಕಾಣಿಸ್ತಾರೆ. ಸೊ ಅವ್ರನ್ನ ಈಗ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ನಿಜ ಹೇಳ್ಬೇಕಾದ್ರೆ ಅದೇ ಪಾಪ ಅನ್ಕೊಂಡಿರ್ಲಿಲ್ಲ ಈ ತರ ಅಂತ ಅವ್ರು.
ಹ್ಮ್. ಹ್ಮ್.
ಯಾಕಂದ್ರೆ ಅಷ್ಟು ಸ್ಪಿರಿಟೆಡ್ ವ್ಯಕ್ತಿ ಆ ಮನುಷ್ಯ.
ಚೆನ್ನಾಗಿ ಮಾಡಿದ್ದಾರೆ. ಹಾ ಸರ್. ಹಾ.
ಯಾವಾಗಲೂ ಕೂಡ ನಾವೆಲ್ಲ ಇಲ್ಲಿದ್ರೆ ಆ ಮನುಷ್ಯ ಯಾವಾಗಲೂ ಇಲ್ಲಿರೋರು, ಮಾತಾಗ್ಲಿ ಅವ್ರ ವಿಚಾರಗಳಾಗ್ಲಿ, ಯಾಕೆ ಆಗಲ್ಲ ಅಂತ ತೋರಿಸ್ತೀನಿ ನಾನು ಅಂತ.
ಹಾ. ಹಾ. ಹಾ.
ಅದು ಒಂಥರ ನಮ್ಮನ್ನು ಎಬ್ಸೋದು ಆ ಥರ.
ಅದು ಕಾಣಿಸ್ತಿದೆ ವಿಡಿಯೋದಲ್ಲಿ ನೋಡಿ ಸರ್ ಅದು.
ಹ್ಞೂ, ಆ ಥರ ಅವರು ನನಗೆ ಆ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ನಾನು ರಿಕ್ವೆಸ್ಟ್ ಮಾಡಿದ್ವಿ, ಸರ್ ಈ ಥರ ಇದೆ, ಈ ಥರ ಸ್ವಲ್ಪ ಹಿಂಗೆಲ್ಲ, ಏ ಬನ್ನಿ ಯಾವ ಥರ ಡ್ರೆಸ್ ಹೇಳಿ ಹಾಕ್ತೀನಿ ನಾನು ಮಾಡ್ತೀನಿ ಅಂತ.
ಹ್ಮ್. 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 ಹಾ.
ಆಮೇಲೆ ಅವ್ರಿಗೆ ಹಾಕಿ ನೋಡಿ ಇಷ್ಟು ಈ ಥರ ಓಕೆ ಅಲ್ಲ ನಿಮಗೆ, ಪಾಪ ಅದಕ್ಕೆ ಏನಾರ ಮೈಗೆಲ್ಲ ಎಲ್ಲ ಗಲೀಜ್ ಮಾಡ್ಬೇಕಾಗಿತ್ತು, ಪಾಪ ಹಾಕೊಂಡು ಕೂತಿರೋರು ಅವರು, ಪಾಪ ಕೂತ್ಕೊಂಡು ಬಂದು ಮಾಡಿದ್ರು.
ಹಾ. ಹ್ಮ್. ಹ್ಮ್.
ಅವಾಗ ಅನ್ನಿಸ್ತು, ನಾನು ನಾನು ರಶಸ್ ನೋಡ್ತಿದ್ದಂಗೆ ಫೋನ್ ಮಾಡಿದೆ, ಏನ್ ಗುರು ಹೆಂಗ್ ಮಾಡಿದಿರ ನೀವು, ಆರ್ಟಿಸ್ಟ್ ಆಗಿ ತುಂಬಾ ಬ್ಯುಸಿ ಆಗ್ಬಿಡ್ತೀರಾ ನೀವು ಅಂತ.
ಹ್ಮ್.
ಬಟ್ ನೋಡಿ ಅದು ಆ್ಯಕ್ಚುಲಿ
ಓಕೆ ಸರ್, ಜಾತಿ ವ್ಯವಸ್ಥೆಯನ್ನ ತೋರಿಸುವಂತ ಅದು ಮುದ್ರೆ ಹಾಕೋ ಸೀನ್ ಇದೆಯಲ್ಲ ಸರ್, ನಿಜಕ್ಕೂ ಒಂಥರ ಥ್ರಿಲ್ಲಿಂಗ್ ಅಂತ ಅನ್ಸುತ್ತೆ ಸರ್. ಅದ್ರ ಬಗ್ಗೆ ಅದು ಮೇ ಬಿ ನೋಡಿ ನಾವೆಲ್ಲ ಓದಿದೀವಿ, ಆದ್ರೂ ಕೂಡ ನಮ್ಮ ಮೈಂಡಲ್ಲೂ ಇರುತ್ತೆ.
ಸಿ ಇದನ್ನು ನಾನು ಮತ್ತೆ ಹೇಳ್ತೀನಿ, ಇದನ್ನೊಂದು ಐಡಿಯಾ ಅಷ್ಟೇ ನನಗೆ ಬಂದಿದ್ದು, ಐಡಿಯಾ ಹಿಂಗ್ ಮಾಡೋಣ ಹಿಂಗೆ ಅಂತ.
ಹಾ. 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 ಹಾ.
ಕಾಮಿಡಿ ತರನೇ ಅದು ಆ್ಯಕ್ಚುಲಿ, ಅಂದ್ರೆ ಸಟೈರಿಕ್ ಅಂತಾರೆ ಗೊತ್ತಾ, ನಮ್ಮನ್ನ ನೋಡಿ ನಾವೇ ನಕ್ಕೊಳ್ಳೋದು, ನಮ್ಮನ್ನ ನೋಡಿ ನಾವೇ ಕೆಲವು ಪರಿಸ್ಥಿತಿಗಳು ತುಂಬಾ.
ಹಾ. ಓಕೆ. ಹಾ. ಆದ್ರೂ ಆ ಪ್ಲೇಸ್ಗೆ ಹಾಕ್ಬೇಕು ಅಂತ ಯಾಕೆ ಅನ್ಸುತ್ತೆ?
ಅಲ್ಲಲ್ಲ ಅದು ಯಾಕೆ ನೋಡಿ, ಮತ್ತೆ ಹಿಂಗ್ ಅನ್ಕೊಂಡಿದ್ದಷ್ಟೇ, ನಾನು ನಾಳೆ ಮಾಡ್ಕೊಂಬರ್ತೀನಿ ಅಂದ್ರು ನಮ್ಮ ಆರ್ಟ್ ಡೈರೆಕ್ಟರ್ ಶಿವಕುಮಾರ್.
ಹ್ಮ್. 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 ಹ್ಮ್.
ಅದಕ್ಕೊಂದು ಇದು ಮಾಡಿ ಹಿಂಗ್ ಎಳೆಯೋ ತರ ಮಾಡಿ ಸರ್ ಇಲ್ಲಿ ಕೂರಿಸ್ಬೇಕು ಸರ್ ಅದು.
ಹ್ಮ್. <laughs>
See, that is what actually ನಾನು ಇಷ್ಟ ಅನ್ಕೊಂಡ್ರೆ ಅದನ್ನ ಇಷ್ಟಾಗಿ ಮಾಡುವಂಥ ಟೀಮ್ ಇದೆಯಲ್ಲ, that is all actually all about them ಅಂತ actually.
ಹ್ಮ್. ಹಾ. Okay, December very special sir ಈಗ ನಮ್ಗೆ, ಯಾಕಂತ ಹೇಳಿದ್ರೆ ಇಪ್ಪತ್ತಕ್ಕೆ ಸಿನಿಮಾ ರಿಲೀಸು ಆ್ಯಂಡ್ ನಿಮ್ಮ ಆನಿವರ್ಸರಿ ಹೇಗೆ ತಯಾರಿ ನಡೀತಿದೆ ಅಂತ ಹೇಳಿ.
ನಡೀತಾ ಇದೆ. ಇನ್ನಿರೋದೇ ಒಂದು ಏಯ್ಟ್ ಡೇಸ್ ಇದೆ.
ಹಾ.
ನಾನು ಎಲ್ಲ ಲ್ಯಾಂಗ್ವೇಜಲ್ಲೂ ಸ್ವಲ್ಪ ಪ್ರಮೋಷನ್ಗೆ ಹೋಗಬೇಕು. ಅದ್ರ ಜೊತೆಲಿ
ಅದು ನಾನು ಕೇಳ್ಬೇಕು ಅನ್ಕೊಂಡೆ ಸರ್, ಹೇಗೆ ವಿಭಿನ್ನವಾಗಿ ಪ್ರಮೋಷನ್ ಮಾಡೋಣ ಅನ್ಕೊಂಡಿದ್ರೆ? ಬೇರೆ ಲ್ಯಾಂಗ್ವೇಜ್ ಪ್ಯಾನ್ ಇಂಡಿಯಾ ಆಗಿರೋದ್ರಿಂದ ಆ್ಯಂಡ್ ಒಳ್ಳೆ ಸಂದೇಶ ಇರುವಂಥ ಸಿನಿಮಾ, ನಾವೆಲ್ಲರೂ ಕೂಡ ಮಸ್ಟ್ ವಾಚ್ ಮಾಡುವಂಥ ಸಿನಿಮಾ, ಹೊರಗೆ ಹೇಗೆ ಪ್ರಮೋಷನ್ ಮಾಡ್ಬೇಕು ಅನ್ಕೊಂಡಿರ?
ಇಲ್ಲ, ಖಂಡಿತ ಇದೇ ಥರ ನಾವು ಮೀಡಿಯಾಗಳ ಹತ್ರ ಮಾತಾಡಿ ಎಷ್ಟು ಸಾಧ್ಯವೋ ಅಷ್ಟು ಇದು ಮಾಡಿ ಅಂತೇಳಿ ಸ್ವಲ್ಪ ಸೋಷಿಯಲ್ ಮೀಡಿಯಾ ಮೀಡಿಯಾಗಳು ಎಲ್ಲರ ಹತ್ರ ಡಿಸ್ಕಷನ್ ಮಾಡಿ ಎಷ್ಟು ಸಾಧ್ಯವೋ ಅಷ್ಟು ಇಂಟರ್ವ್ಯೂಗಳು ಕೊಟ್ಟು ಈ ವಿಷಯ ಹೇಳಿ ತಲುಪ್ಸಕ್ಕೆ ಟ್ರೈ ಮಾಡ್ತೀವಿ ಅಷ್ಟೇ.
ಹ್ಮ್ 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 ಓಕೆ, ವಾರ್ನರ್ ವಿಡಿಯೋ ನೋಡಿ ಮೇಡಮ್ ಮತ್ತೆ ಮಗ ಮಗಳು ಏನ್ ಹೇಳಿದ್ರು ಅಂತ?
ಅವರೆಲ್ಲ ನೋಡ್ಬಿಟ್ಟಿದ್ರು ಫಸ್ಟೇ.
ಹ್ಮ್ ಹ್ಮ್ ಏನು ನಿಮ್ಗೆ ಇಷ್ಟ ಆಗಿದೆ ಏನು ಸರ್?
ಇಡೀ ಡಿಸ್ಕಷನ್ ಎರಡು ವರ್ಷದಿಂದ ಅದು ನಡೆದಿದೆ ಅವ್ರ ಜೊತೆ.
ಮಗ ಹೇಳಿದ ಯಾವ್ದೊಂದು ಅಂಶ, ಅಥವಾ ಮಗಳು ಹೇಳಿದ ಯಾವ್ದೊಂದು ಅಂಶ, ಅಥವಾ ಪತ್ನಿ ಹೇಳಿದ ಯಾವ್ದೊಂದು ಅಂಶ, ಯಾವ್ದು ಇಷ್ಟ ಆಯ್ತು?
ಮಗಳು ಹೇಳಿದ್ದು ಒಂದು ಅಂಶ ನಾನು ಪಿಕ್ಚರ್ ರಿಲೀಸ್ ಆದ್ಮೇಲೆ ಹೇಳ್ತೀನಿ, ಅವಳು ಇನ್ಸ್ಪೈರ್ ಮಾಡಿದ್ದು ಏನ ಅಂತ.
ಇವಾಗ ಹಾ ಓಕೆ, ಮಗಂದು ಸರ್?
ಅದನ್ನ ಇವಾಗ ಹೇಳಿದ್ರೆ ಚೆನ್ನಾಗಿರಲ್ಲ. ಈ ಮಗ ಯಾವ ಥರ ಅಂದ್ರೆ ಅವನು ಒಂಥರ is very sweet, ಎಲ್ಲವನ್ನೂ ಇದು ಮಾಡ್ತಾನೆ ಅವನು.
ಹ್ಮ್ ಏ ಹೌದು. ಹಾ
ಅಪ್ಪ ತಲೆ ಕೆಡ್ಸ್ಕೊಂಡು ಚೆನ್ನಾಗಿದೆ ಪಾಪ ಅಂತ.
ಹಾ
Is like such an innocent. ಇದು ಆ ಏಜ್ ಇದೆಯಲ್ಲ, ಒಂಥರ ಇನ್ಸ್ಪೈರ್ ಮಾಡ್ತಾನೆ.
ಹಾ ಸರ್.
ತುಂಬಾ ಡ್ಯಾಡ್ ಪಾಪ ಕೂಲಾಗಿ ತಗೊಳ್ಳಿ ಪಾಪ ಅಂತ ನನಗೆ ಅಪ್ಪನ ಥರ ಅಡ್ವೈಸ್ ಮಾಡ್ತಾನೆ.
ಹ್ಮ್ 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 ಹ್ಮ್
ನೀವು ಎಷ್ಟು ಕೂಲಾಗಿ ತಗೋತೀರೋ ಅಷ್ಟು ಚೆನ್ನಾಗಾಗುತ್ತೆ ಅಂತಾನೆ.
ಹ್ಮ್ ಟೆನ್ಷನ್ ಇದೆಯಾ ಸರ್?
ಏನೇ ಇದು ಅಂತ
ಹ್ಮ್
ಅಲ್ಲಲ್ಲ, ನಮ್ಮ ವರ್ಕಲ್ಲಿ ಸ್ವಲ್ಪ ಲೇಟ್ ನೈಟ್ ಹೋಗಿರ್ತೀವಿ ಆ್ಯಕ್ಚುಲಿ.
ಹಾಂ
ಆ ಟೈಮಲ್ಲಿ ಪುನೀತ್ ಫೋನ್ ಮಾಡ್ತಾರೆ, ಸರ್ ಇದು ಅಂತಾರೆ,
ಹಾಂ ಹಾಂ
ಪಬ್ಲಿಸಿಟಿ ಸರ್ ಅವ್ರದ್ದು ಅವ್ರದ್ದೇ ಅದಿರುತ್ತೆ.
ಹ್ಮ್ ಹಾಂ
ಅವಾಗ ಸ್ವಲ್ಪ ಪುನೀತ್ ಒಂದು ಎರಡು ನಿಮಿಷ ಟೈಮ್ ಕೊಡಿ ಅಂತ ಇದು ಮಾಡಿದಾಗ ಪಾಪ ಅದನ್ನೇ ಕೂಲಾಗಿ ಪುನೀತ್ ಎರಡು ನಿಮಿಷ ಡಿಸ್ಕಸ್ ಮಾಡೋಣ ಅಂತ ಹೇಳಿ ಅವಾಗ ನನ್ನ ಮತ್ತೆ ವಾಪಸ್ ತಗೊಂಡ್ಬರ್ತಾನ ಅವನು.
ಹಾಂ ಹ್ಮ್ ಓಕೆ, ಉಪ್ಪಿ ಸರ್, ನಿಮಗೆ ಕೋಪ ಬರಲ್ವಾ?
ಅಲ್ಲ, ಕೋಪ ಬಂದ್ರೆ ಇವರೆಲ್ಲ ಬಿಡಲ್ಲಲ್ಲ.
<laughs> ಕೋಪ ಬಂದ್ರೆ ನಿಮ್ ರಿಯಾಕ್ಷನ್ ಹೇಗಿರುತ್ತೆ?
ಕೋಪ ಬಂದಾಗೆಲ್ಲ ಯಾವ ಲೆವೆಲ್ ರಿಯಾಕ್ಷನ್ ಇರುತ್ತೆ ಅಂದ್ರೆ, ನೀನೇನ್ ಕೋಪ ಮಾಡ್ಕೊಳ್ಳೋದು, ನನ್ ಕೋಪ ನೋಡಿದ್ಯಾ ಅನ್ನೋ ಲೆವೆಲ್.
ಬ- ಅಲ್ಲ, ಇವಾಗ ಕಡಿಮೆ ಆಗಿದೆ ಅಂತ ಕೇಳ್ಪಟ್ವಿ, ಮೊದ್ಲಿದ್ದಂಗೆ.
ಕಡಿಮೆ ಆಗಿ ಇದೆ ಅಟ್ಮಾಸ್ಫಿಯರ್.
ಹ್ಮ್
ಒಬ್ಬೊಬ್ರು ನನ್ನ ಜೊತೆಲಿದ್ದಾರೆ, ಒಬ್ರು ವೇದವ್ಯಾಸ, ವಾಲ್ಮೀಕಿ ಅಂತವರೆಲ್ಲ ಇದ್ದಾರೆ ನಮ್ಮ ಜೊತೆಲಿ.
ಹಾ ಓಕೆ.
ನಾಗಿ ಅಂತ ಒಬ್ರು ಇದ್ದಾರೆ, ಶ್ರೀಕಾಂತ್, ನಮ್ಮ ನವೀನು, ಇವರೆಲ್ಲ ನನ್ನ ಜೊತೆಲಿದ್ದಾರೆ.
ಹ್ಮ್ ಹ್ಮ್
ಅವರೆಲ್ಲ ಎಷ್ಟು ಹಿಂಗಂದ್ರೂ ಕೂಡ ಎರಡು ನಿಮಿಷ ಫೋನೇ ಮಾಡಲ್ಲ, ಆಮೇಲೆ ಮತ್ ಮಾಡಿ ಅದನ್ನೇ ಹೇಳ್ತಾರೆ, ಎಷ್ಟು ಕೋಪ ಮಾಡ್ಕೊತೀರ ನೋಡ್ತೀವಿ.
ಹ್ಮ್ ಓಕೆ. ಮೇಡಮ್ದು ಹೇಳಲಿಲ್ಲ ಸರ್, ಮೇಡಮ್ ಯಾವ ತರ ನೋಡಿ ಅವ್ರಿಗೆ you I ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ನಿಮಗೂ ಸ್ಪೆಷಲ್, ನಮಗೂ ಸ್ಪೆಷಲ್.
ಇಲ್ಲ ಮೇಡಮ್ಗೆ ಇಲ್ಲ ಇಲ್ಲ ಖಂಡಿತ ಅವರಿಗೆ ಸ್ಕ್ರಿಪ್ಟಿಂದ ಪ್ರತಿ ಸ್ಟೇಜಲ್ಲಿ ಎಡಿಟಿಂಗ್ ಸ್ಟೇಜನ್ನು ತೋರಿಸಿ ಡಿಸ್ಕಸ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಸಿಕ್ಕಾಪಟ್ಟೆ ಅವ್ರದ್ದು ಇನ್ಪುಟ್ಸ್ ಇದೆ. ಇಲ್ಲ ಇದು ಹಿಂಗೆ ಅನಿಸ್ತಾ ಇದೆ ನನಗೆ, ಹಿಂಗೆ ಅನಿಸ್ತಿದೆ, because she is also she knows about cinema. ಅದರಿಂದ ಅವ್ರು ತುಂಬ ಕ್ಲೀನಾಗಿ ಹೇಳ್ತಾರೆ, ಫ್ರ್ಯಾಂಕ್ ಆಗಿ.
ಹ್ಮ್ ಹ್ಮ್
ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಅದು ಮನೆಯಲ್ಲೇ ನಿಮಗೆ ಫಸ್ಟ್ ಬಂದ್ಬಿಡುತ್ತೆ ಅದು ರಿಯಾಕ್ಷನ್, ಯಾಕಂದ್ರೆ ಫಸ್ಟ್ ಅವ್ರ ಜೊತೆನೇ ಡಿಸ್ಕಸ್ ಮಾಡೋದಲ್ಲ.
ಹೌದು ಹೌದು ಹೌದಾ ಸರ್?
ಸೊ ಅದು ನಮ್ಮ ಟೀಮಲ್ಲಿ ಅದರಲ್ಲಿ ಬರ್ತಾನೆ ಇರುತ್ತೆ ಆ್ಯಕ್ಚುಲಿ.
ಹಾಂ ಸರ್, ನಿಮ್ಗೆ ವಯಸ್ಸಾಗಲ್ವಾ ಅಂತ?
ಹಂಗೇ ಇರಲ್ಲ ಸರ್, ಏನು ಬದಲಾವಣೆಗಳಲ್ಲಿ ಹೇಳಿ ಸರ್.
ಅದ್ರ ಹಿಂದೆ ಇನ್ನೊಂದು ಹೇಳ್ತೀನಿ, ಇದರಿಂದ ಯಾರಿದ್ದಾರೆ ಅಂತ. ಸಂದೀಪ್ ಇದ್ದಾರೆ, ನನ್ನ ಪರಮೇಶ್ ಅಂತ ಹೇರ್ ಡ್ರೆಸ್ಸರ್ ಇದ್ದಾರೆ, ಸಿದ್ದೇಶ್ ಇದ್ದಾರೆ, ನಮ್ಮ ರಫೀಕ್ ಇದ್ದಾರೆ.
ಹಾ ಹಾ ಹಾ
ಸಿ ನೋಡಿ, ನಾನು ನೀವು ಕೇಳಿ ಕೋಚೆಗೆಲ್ಲರೂ ಇವರೇ ಜ್ಞಾಪಕಕ್ಕೆ ಬರ್ತಾ ಇದ್ದಾರೆ. ನಾನು ಹಿಂಗ್ ಮಾಡಿ ಕೂರ್ಸೋದ್ರಲ್ಲೂ ಅವ್ರಿದ್ದಾರೆ.
ಅಲ್ಲ, ನಿಮ್ಮಲ್ಲೂ ಇರುತ್ತೆ. ಹಾ ಹಾ
ಹೇರಿಂದ ಹಿಡಿದು ಹಾ ಇರಿ ಒಂದು ನಿಮಿಷ ಮುಟ್ಬೇಡಿ ಅಂತ ಹೇಳಿ ಕಳ್ಸಿರಿ ಇವಾಗ ಸಂದೀಪ್ ನನಗೆ.
ಹಾ
ಹೇರ್ ಟಚ್ ಮಾಡಿ, ನನಗೊಂದು ಅಭ್ಯಾಸ ಇದೆ, ಹಿಂಗೆ ಅಂದ್ಬಿಟ್ಟು ಏನೋ ಮಾಡ್ಬಿಡ್ತೀನಿ, ಹಂಗೆ ಕೂತ್ಕೊಳ್ಳಿ, ಯಾಕಂದ್ರೆ ಟಿ ವಿ ಇಂಟರ್ವ್ಯೂ ಇದು, ಎಲ್ಲ ನೋಡ್ತಾರೆ ನಿಮ್ಮನ್ನ.
ಓಕೆ ಓಕೆ ಸರ್, ಥಿಯೇಟರ್ ಜನ ಬರಲ್ಲ ಗುರು, ಏನೋಪ್ಪ ಕನ್ನಡ ಸಿನಿಮಾಗಳು ಏನಾಗ್ತಾ ಇದಾವೆ, ಈ ತರದೆಲ್ಲವೂ ಒಂದು ಹಬ್ಬಿಸುವಂತ ಒಂದು ವರ್ಗ ಇದೆ. ಆ ವರ್ಗಕ್ಕೆ ಉಪ್ಪಿ ಸರ್ ಏನ್ ಹೇಳ್ತಾರೆ? ಒಳ್ಳೆ ಸಿನಿಮಾ ಇದ್ರೆ ಎಲ್ರು ಕೂಡ ಬಾಚಿ ನಮ್ಮ ಸಿನಿಮಾ ನಮ್ಮ ಸಿನಿಮಾ ಅಂತ ನೋಡ್ತಾರೆ.
ಇಲ್ಲ ಆ ವರ್ಗಕ್ಕೆ ಹೇಳ್ತೀನಿ, ನೀವೇ ಬಂದ್ಬಿಡಿ ಥಿಯೇಟರ್ಗೆ ಅಂತ.
<laughs> ಹ್ಮ್
ಅಷ್ಟೇ ಸಿಂಪಲ್ ಅದು. ನಾನು ಇನ್ನೊಬ್ರಿಗೆ ಹೇಳಬಹುದು, ಅವ್ರು ಬರ್ತಿಲ್ಲ ಇವ್ರು ಬರ್ತಿಲ್ಲ, ನೀವು ಬಂದ್ಬಿಡಿ, ಮುಗಿದೋಯ್ತದು ಅಲ್ವಾ?
ಹ್ಮ್ ಹೌದು ಹೌದು hmm ಹೌದು ಸರ್.
Again it is you and I.
ಆಮೇಲೆ ವಿಮರ್ಶೆ ಹೇಳೋರು ಉಟ್ಕೊಂಡ್ಬಿಟ್ಟಿದ್ದಾರೆ ಸರ್. ಈಗ ನಾವೆಲ್ಲ ಜರ್ನಲಿಸಂ ಮಾಡಿ ನಮ್ಗೆ ಗೊತ್ತಿರುತ್ತೆ ಯಾವ್ದನ್ನ ಹೆಂಗ್ ಮಾತಾಡ್ಬೇಕು, ಹೆಂಗ್ ಮಾತಾಡಿದ್ರೆ ಸೂಕ್ತ ಅಂತ ಹೇಳಿ. ಸುಮ್ನೆ ಬಂದು ಕೂಗಾಡೋದು, ಅರ್ಚಾಡೋದು, ಥಿಯೇಟರ್ ಬಳಿ ಬಂದು ಯಾವ್ದಾದ್ರು ದೊಡ್ಡ ಸಿನಿಮಾಗಳು ಮಾಡಿದಾಗ ಮಾತ್ರ ಬರ್ತಾರೆ. ಅಂತವ್ರಿಗೆ ಏನ್ ಹೇಳ್ತಾರೆ? ಸುಮ್ನೆ ಏನೋ ಏ ಚೆನ್ನಾಗಿಲ್ಲ ಗುರು ಬರ್ಬೇಡ ಹಂಗ ಹಿಂಗೆ ಅಂತ ಒಂದು ಗುರು ಅನ್ನೋ ಪದವನ್ನ ಬಳಸ್ಕೊಂಡು ಹೇಳ್ತಾರೆ ಅವ್ರು ಅಂತ ವರ್ಗ.
ಇಲ್ಲಮ್ಮ, ನಾನು ಹೇಳಿದ್ದು ನೀವು ಅದನ್ನು ಕಂಟ್ರೋಲ್ ಮಾಡಕ್ ಆಗಲ್ಲ ಆಕ್ಚುಲಿ. ಒಂದು ಕ್ಲಾಸ್ ರೂಮ್ ಅಂದಾಗ ಫ್ರಂಟ್ ಬೆಂಚರ್ಸು, ಬ್ಯಾಕ್ ಬೆಂಚರ್ಸು, ಅಲ್ಲೊಬ್ಬ ತರಲೆ ಇರ್ತಾನೆ, ಅವ್ನು ಎದ್ದು ಮೇಸ್ಟ್ರಿಗೆ ಕೇಳ್ತಾರೆ ಏನಿದು ಅಂತ.
ಹ್ಮ್ ಹ್ಮ್
See, it's all part and parcel of this industry, ಏನೂ ಮಾಡೋಕ್ಕಾಗಲ್ಲ.
ಹ್ಮ್
ಬಟ್ ಅದೆಲ್ಲ ನಿಮ್ಗೆ ಏನೋ ಅದರಿಂದನೇ ಏನೋ ಆಗೋಯ್ತು ಅಂತನೂ ಅಲ್ಲ ಆಕ್ಚುಲಿ.
ಹೌದು
ಸಿನಿಮಾ ಚೆನ್ನಾಗಿರೋ ಸಿನಿಮಾನ ಏನ್ ಹೇಳಿ, ಒಂದ್ ನೂರಲ್ಲಿ ಒಂದು ಒಂದ್ ಸಾ ಒಂದು ಒಂದ್ ಲಕ್ಷ ಜನ ನೋಡ್ತಾರೆ ಅಂದ್ರೆ ನೂರ್ ಜನ ಏನೇ ಮಾತಾಡೋ ಲಕ್ಷ ಜನರು ಸ್ಪ್ರೆಡಿಂಗ್ ಇದೆಯಲ್ಲ, ಆ ಥರ ಆಗೋಗ್ಬಿಡುತ್ತೆ, ವೈಲ್ಡ್ ಫೈರ್ ಥರ ಹಂಗೆ ಸ್ಪ್ರೆಡ್ ಆಗ್ಬಿಡುತ್ತದು.
ಹ್ಮ್ ಹ್ಮ್ ಹೌದು ಹ್ಮ್
ಸೊ ಆ ಥರ ನಾನು ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂದ್ರೆ, ಬಟ್ ವಿಮರ್ಶೆ ಮಾಡ್ಬೇಕು ಆ್ಯಕ್ಚುಲಿ, ತಪ್ಪಲ್ಲ ಅದು ಆ್ಯಕ್ಚುಲಿ.
ಹ್ಮ್ ಓಕೆ ಹ್ಮ್ ಹ್ಮ್ ಕೆಲವರು ಅದನ್ನ ನೋಡಿ ಹೋಗುವರಿದ್ದಾರಂತೆ ಸರ್, ಅವ್ರು ಮಾತಾಡೋದನ್ನ ಕೇಳೋ.
ನಿಮ್ಮ ಒಪಿನಿಯನ್ ನೀವು ಹೇಳ್ತೀರಾ, ಒಳ್ಳೇದಾದ್ರೆ ತಗೊಂತೀವಿ, ಕೆಟ್ಟದಾದ್ರೆ ತಗೊಬೇಕಲ್ವಾ? ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲ, ನನಗೇನೋ ನನಗದು ಯಾವತ್ತೂ ಅನ್ಸಿಲ್ಲ ಆ್ಯಕ್ಚುಲಿ. ಸಿನಿಮಾ ಕರೀತದಷ್ಟೇ ಹೊರತು ಸಿನಿಮಾ ನೋಡಿ ಹೊರಗೆ ಬಂದು ನಾನು ನಾನು ಅನುಭವಿಸಿದ್ದೀನಿ ಅದನ್ನ.
ಹ್ಮ್ ಹ್ಮ್
ಫಸ್ಟೇ ಸಿನಿಮಾ ನೋಡ್ಬಿಟ್ಟು ಹೊರಗೆ ಬಂದು ಏ ಏನಿಲ್ಲ ಅಂತ ಫಿಲಮ್ ಸೂಪರ್ ಹಿಟ್ ಆಗಿರೋದಿದೆ, ತುಂಬಾ ಚೆನ್ನಾಗಿದೆ ಅಂತ ಫಿಲಮ್ ಅವರೇಜ್ ಆಗಿರೋದಿದೆ.
ಹ್ಮ್ Okay
it is all ಗೊತ್ತಿಲ್ಲದೆ ಇರೋದು ಅದು ಆ್ಯಕ್ಚುಲಿ ನಮಗೆ.
Okay
It works. Cinema cinema ಕೆಲಸ ಮಾಡುತ್ತೆ, ಆ ಸಿನಿಮಾ ನೋಡೋವಂಥ ಪ್ರೇಕ್ಷಕರು ಅವ್ರ ಕೆಲಸ ಅವ್ರು ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಓಕೆ, ನೀವು ಅಭಿಮಾನಿಗಳ ಜೊತೆ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀರಾ, ಆ ದಿನಕ್ಕಾಗಿ ಎಷ್ಟು ಹುಮ್ಮಸ್ಸಿನಿಂದ ಕಾಯ್ತಾ ಇದ್ದೀರಾ ಅಂತ ಹೇಳಿ?
ಅದು ನೋಡೋಣ, ಅದನ್ನು ಕೂಡ ಇವರೆಲ್ಲ ಪ್ಲ್ಯಾನ್ ಮಾಡ್ತೀರ. ನನ್ನ ಟೀಮ್ ಒಂದಿದೆ, ಅದನ್ನು ಅವ್ರು ಡೈರೆಕ್ಟರ್ ಇವಾಗ ಇನ್ಮೇಲೆ ನನಗೆ ಈ ಡಿಪಾರ್ಟ್ಮೆಂಟ್ ಫುಲ್ ಇವಾಗ ನಾನು ಡೈರೆಕ್ಟರ್, ನಾ ಸಿನಿಮಾ ಮಾತ್ರ ಡೈರೆಕ್ಟ್ರು.
ಹ್ಮ್ ಓಕೆ ಹ್ಮ್
ಬಟ್ ನಾನು ಈ ಡೈರೆಕ್ಟರ್ ಆದ್ರ ಮೇಲೆ ಸ್ವಲ್ಪ ಒಂದು ಸಣ್ಣ ಇದಿರೋದು ಗೊತ್ತಾ, ಡೈರೆಕ್ಟರ್ ನನಗೆ ಡೈರೆಕ್ಟ್ ಮಾಡ್ತಾರಲ್ಲ ಅಂತ.
ಹ್ಮ್
ಬಟ್ ಅದನ್ನು ಕಲಿತೆ ಈ ಸಿನಿಮಾ ಇಂದ, ಈ ಒಂದು ಟೀಮಿಂದ.
ಓಕೆ
ಒಂದು ಮಹಾನುಭಾವ ಟೀಮ್ ಇದೆ ಇಲ್ಲಿ, ನಮ್ಮ ಪುನೀತ್, ನಾಗಿ, ಶ್ರೀಕಾಂತ್ ಇವರೆಲ್ಲ.
ಹ್ಮ್ ಪುನೀತಿಗೆ ವೆರಿ ವೆರಿ ಸ್ಪೆಷಲ್ ಸ್ಪೇಸ್ ಕೊಟ್ಟಂಗಿದೆ.
ಇಲ್ಲ ನಿಜವಾಗ್ಲು, ಯಾಕಂದ್ರೆ ಇವಾಗ್ಲೂ ಕೂಡ ಇದು ಡೈರೆಕ್ಟ್ ಮಾಡ್ತಿರೋದು ಅವರು.
<laughs> ಹ್ಮ್
ಸರ್ ಇಷ್ಟೇ ಸರ್, ಇಷ್ಟು ಹಿಂಗೆ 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 ಮಾಡ್ಬೇಕು, ಹಿಂಗೆ ಮಾಡ್ಬೇಕು. See, some time you have to accept that actually.
ಹೌದು sir. hmm ಹ್ಮ್
ನಾನು ಕಲ್ತಿದ್ದು ಮತ್ತೆ ಕಲಿತಾನೆ ಇದ್ದೀನಿ ನೋಡಿ. ಕೆಲವು ಸತಿ ನಂದೊಂದು ಪ್ಲಾನ್ ಇರುತ್ತೆ, ನಾನು ಹಿಂಗೆ ಮಾಡಬೇಕು, ನಾನು ಅದನ್ನ ಬಿಡಬಾರ್ದು, ಇನ್ ಮಾಡು.
ಎಸ್ ಹ್ಮ್
ಸಮ್ ಟೈಮ್ಸ್ ಅನ್ಸುತ್ತೆ, ನೀನು ಯಾವ್ದೋ ಕಾಲದಲ್ಲಿ ಇದೆಯಪ್ಪ, ಈಗ ಬೇರೆ ತರ ಇದೆ, ಈಗ ಬೇರೆ ತರ ಮಾಡ್ಬೇಕು, ಕೆಲವು ಅನಿವಾರ್ಯಗಳಿರುತ್ತೆ, ಅದನ್ನ ಮಾಡ್ಲೇಬೇಕು ಅನ್ನೋದನ್ನ ನಾನು ಕಲಿಬೇಕು, ಅದ್ರ ಜೊತೆ ನಾನೇನೋ ಟ್ರೈ ಮಾಡ್ಬೇಕಷ್ಟೇ.
ಹ್ಮ್ ಓಕೆ ಓಕೆ
ಸೊ ಅದು ಆ ಘರ್ಷಣೆಯಲ್ಲೇ ಮಜಾ ಇರೋದು ಆಕ್ಚುಲಿ. ಏನ್ ಹೇಳಿ, ಸಮುದ್ರ ಮಂಥನ ಅಂತಾರಲ್ಲ, ಆ ಘರ್ಷಣೆ ಆಗಿ ಆಗಿನೇ ಅಮೃತ ಬರೋದು.
ಹಾಂ ಹಾಂ ಸರ್, ಹೌದು.
ಸುಮ್ನೆ ಒಂದೇ ಕಡೆ ಹಿಂಗಂತಿದ್ರೆ ಏನು ಬರಲ್ಲ.
ಓಕೆ ಸರ್, ತಾರಾ ಬಳಗದ ಬಗ್ಗೆ ಹೇಳ್ಬಿಟ್ಟು ಡಿಸೆಂಬರ್ ಇಪ್ಪತ್ತಕ್ಕೆ ಬರ್ತಾ ಇದೀವಿ ಅಂತ ಹೇಳಿ ದಯವಿಟ್ಟು ಜನರಿಗೆ ಒಂದು ನಿಮ್ಮ ಕಡೆಯಿಂದ ಕರೆಯೋಲೆ.
ಇಲ್ಲ, ಖಂಡಿತ ತುಂಬಾ ಜನ ಇದ್ದಾರೆ.
ಹ್ಮ್
ರವಿಶಂಕರ್ ಇದ್ದಾರೆ, ಬಹಳ ಅದ್ಭುತವಾಗಿ ಅವ್ರ ಪರ್ಸನಾಲಿಟಿನೇ ಹಂಗೆ, ಅವ್ರೇನ್ ಆಕ್ಟ್ ಮಾಡೋದೇ ಬೇಡ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದನ್ನ.
ಹ್ಮ್
ಅವ್ರದ್ದೊಂಥರ ಫನ್ನಿಯಾಗಿ ಮಾಡಿದ್ದಾರೆ ಈ ಪಿಕ್ಚರಲ್ಲಿ. ಮಜಾ ಕೊಡೋದಂದ್ರೆ ಅವರೇ.
ಹ್ಮ್
ಆಮೇಲೆ ನಮ್ಮ ಅಚ್ಯುತ್ ಅವರಿದ್ದಾರೆ, ಅದ್ಭುತವಾದ ಕಲಾ ಮನೋಹರ್ ಇದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಹರೀಶ್ ನಾರಾಯಣ ಅವ್ರ ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ಆಲ್ರೆಡಿ ಟ್ರೋಲ್ ಸಾಂಗಲ್ಲಿ ಅಷ್ಟೊಂದು ಇದಾಗಿದ್ದಾರೆ.
ಹೌದು ಹಾಂ ಹೌದು.
ಆ ದೊಡ್ಡಣ್ಣ ಅವರಿದ್ದಾರೆ.
ಹ್ಮ್
ಆಮೇಲೆ ನಮ್ಮ ಮುರಳಿ ಶರ್ಮಾ ಅವರಿದ್ದಾರೆ ಈ ಪಿಕ್ಚರಲ್ಲಿ, ತುಂಬಾ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹ್ಮ್
ಅದಾದ್ಮೇಲೆ ತುಂಬಾ ಜನ ಕಲಾವಿದರು. ನಾನು ಲಿಸ್ಟ್ ಮಾಡ್ಕೊಂಡು ಓದ್ಬೇಕು ನಾನು, ಯಾಕಂದ್ರೆ ಒಬ್ಬರ ಹೆಸರು ಒಬ್ಬರ ಹೆಸರು ಬಿಟ್ಟರು ಕಷ್ಟ ಆಗುತ್ತೆ ಆಕ್ಚುಲಿ.
ಮಿಸ್ ಹೌದು. ಓಕೆ, ಅಭಿಮಾನಿಗಳೇ ಪ್ರೀತಿಯಿಂದ ಒಂದು ಕರೆಯೋಲೆ ನಿಮಗೆ ಬಂದೇ ಬರ್ತಾರೆ. ಆದ್ರೂ ನಮ್ಮ ಉಪ್ಪಿ ಸರ್ ನಮ್ಮ ಜೀವಿ ಕಡೆಯಿಂದ ಒಂದು ಕರೆಯೋಲೆ, ಬನ್ನಿ ನೋಡಿ, ನೋಡೇ ನೋಡ್ತಾರೆ, ಆದ್ರೆ ನಿಮ್ ಕಡೆಯಿಂದ.
<laughs> ಖಂಡಿತ ಆಕ್ಚುಲಿ ಎಲ್ಲ ಅವರಿದ್ರೆ ನಾವು ಆಕ್ಚುಲಿ ಏನೇ ಒಂದು ಪ್ರಯತ್ನ ಮಾಡಿದ್ರು ಕೂಡ ಈ ಒಂದು ಸಿನಿಮಾ ಒಂದು ಮೆಟಫರಿಕಲ್ ಆಗಿರುತ್ತೆ. ಸೊ ಇದೊಂದು ಇಂಟರಾಕ್ಟಿವ್ ಸಿನಿಮಾ ಇದೆ ಆಕ್ಚುಲಿ. ನೀವು ಬಂದು ಡಿಸ್ಕಷನ್ ಮಾಡೋ ಥರ ಇರುತ್ತೆ. ನೀವು ಡಿಸ್ಕಷನ್ ಮಾಡೇ ಮಾಡ್ತೀರ ಅಂತ ನನಗೆ ಗೊತ್ತಿದೆ ಈ ಸಿನಿಮಾ ನೋಡಿದ್ಮೇಲೆ. ಯಾಕಂದ್ರೆ ಆಲ್ರೆಡಿ ಅದನ್ನ ಚಿಕ್ಕ ಚಿಕ್ಕ ಗ್ಲಿಮ್ಸ್ನೇ ಅಷ್ಟು ಡಿಸ್ಕಷನ್ ಮಾಡ್ಬಿಟ್ಟಿದ್ದಾರೆ ಅವ್ರು, ಇದು ಹಿಂಗೆ, ಇದು ಹಂಗೆ, ಇದು ಹಿಂಗೆ ಅಂತ.
ಹೌದು.
ಆ ಒಂದು ಅಡ್ವಾಂಟೇಜ್ ನನಗೆ ಕೊಟ್ಟಿದ್ದಾರೆ. ನನಗೆ ಇನ್ನೊಂದು ಸ್ಫೂರ್ತಿ ಅದು, ಇನ್ನೂ ಈ ತರ ಸಿನಿಮಾಗಳು ಬೇರೆ ತರ ಇನ್ನೇನೋ ಮಾಡೋದಕ್ಕೆ ಒಂದು ಸ್ಫೂರ್ತಿ ಏನಂದ್ರೆ, ನನಗಿಂತ ಅಹೆಡ್ ಆಗಿದ್ದಾರೆ ಅವರು ಜನಗಳು.
ಹ್ಮ್ ಹ್ಮ್ ಹೌದು ಹಾ
ಸೊ ಆ ಒಂದು ಧೈರ್ಯ ಅಷ್ಟೇ. ಖಂಡಿತ ಅವ್ರಿಗೆ ಏನೋ ಇದನ್ನ ಇನ್ನೊಂದು ಮಟ್ಟಕ್ಕೆ ತಗೊಂಡೋಗ್ತಾರೆ ಅಂತ, ಇನ್ನೊಂದು ಬೇರೆ ತರ ಮೇಕಿಂಗ್ ಸಿನಿಮಾಗಳು ಬರಕ್ ಸ್ಟಾರ್ಟ್ ಆಗ್ಲಿ ಅಂತ ಅದು ಅವರೇ ಆಶೀರ್ವಾದ ಮಾಡ್ಬೇಕಷ್ಟೇ.
ಓಕೆ. ಹ್ಮ್ Yes sir, thank you so much. ನಾವೆಲ್ಲರೂ ಕೂಡ ಇದು ನಮ್ಮ ಸಿನಿಮಾ ಅಂತ ಹೇಳಿ ಡಿಸೆಂಬರ್ ಇಪ್ಪತ್ತಕ್ಕೆ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಹೇಗಿದೆ ಅಂತ ನಿಮ್ಮ ಗಮನಕ್ಕೆ ಹಂಡ್ರೆಡ್ ಪರ್ಸೆಂಟ್ ತರ್ತೀವಿ sir. Thank you so much sir, all the best sir ನಿಮಗೆ.
Thank you, thank you, thank you, thank you.
Thank you sir. S ವೀಕ್ಷಕರೇ, ನೋಡಿದ್ರಲ್ಲ ಉಪ್ಪಿ ಸರ್ you I ಸಿನಿಮಾದ ಬಗ್ಗೆ ಹಲವಾರು ಇಂಟ್ರೆಸ್ಟಿಂಗ್ ವಿಚಾರವನ್ನ ನಮ್ಮ ಜೊತೆ ಹಂಚಿಕೊಂಡ್ರು. ಇದೇ ಡಿಸೆಂಬರ್ ಇಪ್ಪತ್ತು ನಾವೆಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಚಿತ್ರಮಂದಿರಗಳಿಗೆ ಹೋಗಿ ಯು ಐ ಸಿನಿಮಾವನ್ನ ನೋಡಿ ಎಂಜಾಯ್ ಮಾಡೋಣ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.